ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ ಚಂದನ ಮಾತಾಡ್ತಾ ಇದ್ದೀನಿ. ನಮ್ಮ ಹಾಸನದಲ್ಲಿರುವಂತಹ ಹಿಡನ್ ಟ್ಯಾಲೆಂಟ್ಸ್ ಗಳನ್ನ ನಿಮ್ ಮುಂದೆ ಇವತ್ತು ನಾನು ಪರಿಚಯಿಸಲಿದ್ದೀನಿ. ಅದ್ಯಾರು ಅಂತನ ನಿಮ್ಮೆಲ್ಲರಿಗೂ ಉದಯ ಟಿವಿ ಗೊತ್ತೇ ಇರುತ್ತೆ. ಉದಯ ವಾಹಿನಿಯಲ್ಲಿ ಬರ್ತಿದ್ದಂತಹ ಶಾಂತಿ ನಿವಾಸ ಧಾರಾವಾಹಿಯಲ್ಲಿ ಖಳನಾಯಕನಾಗಿ ಆಕ್ಟ್ ಮಾಡ್ತಿದ್ದಂತಹ ಮದನ್ ಹಾಸನ್ ಅವರು ನಮ್ ಜೊತೆ ಇದ್ದಾರೆ. ನಮಸ್ಕಾರ. ಸೊ ಇವಾಗ ಒಂದು ಇಂಟರ್ವ್ಯೂ ಯಾವ ರೀತಿ ಅನ್ನಿಸ್ತಾ ಇದೆ?
ನಿಜವಾಗ್ಲೂ ನಾವ್ ಇಷ್ಟು ವರ್ಷ ಏನ್ ಮಾಡ್ಕೊಂಡ್ ಬಂದಿದ್ವಿ ಅದೆಲ್ಲದಕ್ಕೂ ಈಗ ಒಂದು ಸಾರ್ಥಕತೆ ಸಿಗ್ತಾ ಇರೋ ತರ ಫೀಲ್ ಆಗ್ತಾ ಇದೆ ನನ್ಗೆ ಆಕ್ಚುಲಿ.
ಹಾಗಾದ್ರೆ ಸ್ಟಾರ್ಟ್ ಮಾಡೋಣ.
ಖಂಡಿತ.
ನಮ್ಮ ಕ್ವಶನ್ಸ್ ಹಂಟ್ ನ ಶುರು ಮಾಡ್ತಾ ಇದೀವಿ. ನನ್ ಮೊದಲನೇ ಪ್ರಶ್ನೆ ಏನು ಅಂದ್ರೆ, ಒಂದು ಧಾರಾವಾಹಿಗೆ ಹೋಗೋಕ್ಕೂ ಮುಂಚೆ ಹಾಸನದಲ್ಲಿ ಮದನ್ ಅವ್ರ ಜೀವನ ಹೇಗಿತ್ತು, ಹೇಗ್ ಶುರುವಾಯ್ತು, ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹೇಗೆ ಅಂತ?
ನಾನು ಹುಟ್ಟಿದ್ದು, ನಾವು ಮೂಲತಃ ಹಳ್ಳಿ ಮಕ್ಳೇ, ನಾವು ಸಿಟಿ ಮಕ್ಳೇನಲ್ಲ. ನಾನು ಹುಟ್ಟಿದ್ದು ಬಂದ್ಬಿಟ್ಟು ಚಿಕ್ಕಬಾಗನಹಳ್ಳಿ ಅಂತ ಹೇಳಿ ನನ್ನ ಸ್ವಂತ ಊರು. ನಾವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಜಾಸ್ತಿ ಸಿಟಿಲ್, ತಣ್ಣೀರಳ ಮತ್ತೆ ಸುಭಾಷ್ ನಗರ ಅದ್ರಲ್ಲೆಲ್ಲ ಬೆಳೆದಿದ್ದು. ಸೊ ನಾವು ಮದನ್ ಹಾಸನ್ ಅನ್ನೋ ಒಂದು ಆಗಕ್ಕೂ ಮುಂಚೆ ನಾರ್ಮಲ್ ಮದನ್ ಕುಮಾರ್ ಆಗಿದ್ದಾಗ ನಾವು ನೋಡಿದ ಪ್ರಪಂಚನೇ ಬೇರೆ. ಲೈಕ್ ಅವಾಗ ನಮ್ಗೆ ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ದಲ್ಲ, ನಮ್ಗೆ ಚಿಕ್ಕ ವಯಸ್ಸಿಂದ ಒಂದು ಆಸೆ ಇತ್ತು. ನಮ್ಗೆ ಓದೋದ್ರ ಬಗ್ಗೆ ಎಷ್ಟು ಆಸಕ್ತಿ ಇತ್ತು, ಅದ್ರ ಜೊತೆಗೆ ನಮಗೆ ಈ ತರ ಆಕ್ಟಿವಿಟೀಸ್ ನಮ್ಗೆ ಸಿನಿಮಾ ಸೀರಿಯಲ್ ಚಿಕ್ಕ ವಯಸ್ಸಿಂದ ಬಹಳ ಇಷ್ಟ. ನಮ್ಗೆ ಅವಾಗ ಬ್ಯಾಕ್ಗ್ರೌಂಡ್ ಸಪೋರ್ಟರ್ಸ್ ಇರಲಿಲ್ಲ. ಸೊ ನಾವು ಅವಾಗ ಏನ್ ಮಾಡೋದು, ಓಕೆ ನಾವು ಅವಕಾಶಗಳು ಸಿಗುತ್ತೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಉದ್ದೇಶಕ್ಕೋಸ್ಕರ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. ನಮ್ಮ ತಾಯಿಯವರು ಒಂದಿನ ಒಂದ್ ಕೇಳ್ತಾರೆ, ಯಾವಾಗ ಸುವರ್ಣದಲ್ಲಿ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಬರ್ತಾ ಇರುತ್ತೆ, ಹಂಗೆ ಟಿವಿ ಮನೇಲಿ ಕುತ್ಕೊಂಡು ನೋಡ್ತಾ ಇರುವಾಗ ನಮ್ಮಮ್ಮ ಹೇಳ್ತಾರೆ, ನಾವ್ ಯಾಕೆ ಅದ್ರಲ್ಲಿ ನಾವೆಲ್ಲ ನಮ್ಮಂತವರೆಲ್ಲ ಹೋಗಕ್ಕಾಗಲ್ಲ ಅಲ್ವಾ ಅಂತ ಕೇಳ್ತಾರೆ. ಸೊ ನಮ್ಗೆ ಅಲ್ಲಿಂದ ನನ್ಗೆ ತಲೆ ಓಡುತ್ತೆ, ಹೌದಲ್ಲ ನಮ್ಮಮ್ಮ ಕೇಳಿದ ಪ್ರಶ್ನೆ ನಂಗೆ ಅವಾಗ ಒಂದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಳ್ಳುತ್ತೆ, ನಮ್ ಕೈಲಿ ಆಗಲ್ವಾ ಅನ್ನೋದೊಂದು, ಯಾಕೆ ಆಗಲ್ಲ ಅನ್ನೋದೊಂದು ಪ್ರಶ್ನೆ ಇಟ್ಕೊಂಡು ನಮ್ಗೆ ಮಾಡ್ತಾ ಮಾಡ್ತಾ ದಿನಗಳು ಕಳೀತಾ ಕಳೀತಾ ಎಲ್ಲ ನಮ್ಗೆ ಆಗುತ್ತೆ ಅನ್ನೋ ಒಂದು ತಲೆ ನನ್ಗೆ ಬಂದಾಗ ಚಿಕ್ಕ ವಯಸ್ಸಿಂದ ನಮ್ಗೆ ಫ್ಯಾಷನ್ ಶೋಸ್ಗಳು, ನಾಟಕಗಳು, ಕಂಸಾಳೆ, ಅವಾಗೆಲ್ಲ ಕಂಸಾಳೆ ನಾಟಕಗಳು ನಾವೆಲ್ಲ ಅದೃಷ್ಟವಂತರು, ನಾವು ಅದನ್ನೆಲ್ಲ ನೋಡ್ಕೊಂಡ್ ಬಂದ್ವಿ. ಬಟ್ ಇವಾಗಿನವ್ರಿಗೆ ಅದು ಗೊತ್ತಿಲ್ಲ. ಆಗ ಮಾಡ್ತಾ ಮಾಡ್ತಾ ನಮಗೆ ಈ ತರ ಮಾರಲ್ ಆಕ್ಟಿವಿಟೀಸ್ ನೋಡ್ಕೊಂಡ್ ಬಂದಾಗ ನಮ್ಗೆ ಇಲ್ಲ ನಂಗೆ ಸ್ಟೇಜ್ ಪ್ರೋಗ್ರಾಮ್ಗಳೆಲ್ಲ ಅವಾಗ್ಲೇನೆ ನಮ್ಗೆ ಸ್ಟೇಜ್ ಪ್ರೋಗ್ರಾಮ್ಸ್ಗಳೆಲ್ಲ ಕೊಟ್ಕೊಂಡ್ ಬಂದಾಗ ನಂಗೆ ಖುಷಿ ಆಯ್ತಾ ಹೋಯ್ತು, ಇಲ್ಲ ನಾನು ಏನೋ ಒಂದು ಮಾಡ್ಬೇಕು ಅನ್ನೋದು. ನಾವು ಜಾಸ್ತಿ ಚಿಕ್ಕ ವಯಸ್ಸಿಂದ ಸಿನಿಮಾಗಳು ನೋಡೋದು, ನಾನು ಸಿನಿಮಾಗಳು ನೋಡೋದು ತುಂಬಾ ಹುಚ್ಚು, ಸಿನಿಮಾಗಳು ನೋಡೋದು ಸಖತ್ ಹುಚ್ಚು. ಆ ಸಿನಿಮಾಗಳು ನೋಡ್ತಾ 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 ಇಲ್ಲ ನಾನು ಮಾಡ್ಬೇಕು, ನಾಳೆ ದಿನ ಏನಾದ್ರು ಒಂದು ನಾನೊಬ್ಬ ಆರ್ಟಿಸ್ಟ್ ಆಗಿ ನಾನೊಬ್ಬ ಕಲಾವಿದನಾಗಿ ಗುರುತಿಸ್ಕೋಬೇಕು ಅನ್ನೋ ತಲೆಯಲ್ಲಿ ಬಂದಾಗ ಆ ಒಂದು ಪ್ರಯತ್ನಗಳು ಮಾಡ್ಕೊಂಡು ಮಾಡ್ಕೊಂಡು
ಈ ಒಂದು ರಂಗಕ್ಕೆ ಬಂದಿದ್ದು.
ಪಾದಾರ್ಪಣೆ
ಅದೇ ಹೇಳ್ದಾಗೆ ಇವಾಗಿನ ಮಕ್ಳಿಗೆ ಕಂಸಾಳೆ ಆಗ್ಲಿ ಇನ್ನೊಂದು ಮತ್ತೊಂದು ನಮ್ಮ ಪುರಾತನ ಏನ್ ಶೈಲಿಗಳ ನೃತ್ಯಗಳಾಗ್ಲಿ ಯಾವ್ದು ಗೊತ್ತಿಲ್ಲ. ಅದನ್ನ ಒಂದ್ ರೀತಿ ನಾವು ಚಿತ್ರರಂಗಕ್ಕೆ ಬರೋರಿಗೆ ಬೇಸ್ ಅಂತಾನೆ ಹೇಳ್ಬೋದು, ರಂಗಭೂಮಿ ಆಗಿರ್ಬೋದು, ಪ್ರತಿಯೊಂದು ಕೂಡ. ಚಿತ್ರರಂಗಕ್ಕೆ ಕಾಲಿಟ್ಟಿದ್ ಹೇಗೆ ಧಾರಾವಾಹಿಗಳಿಗೆಲ್ಲ?
ಕಾಲಿಟ್ಟಿದ್ದು ನಾನು 2018 ಅಕ್ಟೋಬರ್, ನಂಗೆ ಈಗಲೂ ಡೇಟ್ ನೆನಪಿದೆ, 18 2018 ಅಕ್ಟೋಬರ್ ಮಂತ್ ಅಲ್ಲಿ. ಲೈಕ್ ಅವಾಗ ನನ್ನ ಸ್ನೇಹಿತ ಒಬ್ಬ ಕಾಸ್ಟ್ಯೂಮರ್ ಆಗಿ ಕೆಲಸ ಮಾಡ್ತಿದ್ದ ಇಂಡಸ್ಟ್ರಿಲಿ. ಅವನು ನನಗೆ ಚಿಕ್ಕ ವಯಸ್ಸಿಂದ ಈ ಆಸಕ್ತಿ, ನನಗೆ ಇಂಡಸ್ಟ್ರಿಲಿ ತುಂಬಾ ಆಸಕ್ತಿ ಇದ್ದಿದ್ರಿಂದ ಅವನು ಯಾವಾಗಲೂ ಪ್ರೊಫೈಲ್ ಫೋಟೋಸ್ ಆರ್ಟಿಸ್ಟ್ಗಳ ಜೊತೆ ಫೋಟೋಸ್ ಎಲ್ಲ ಹಾಕ್ತಾ ಇದ್ದ. ಅವಾಗ ನಾನೊಂದು ಹಿಂಗೆ ಅವನು ಫೇಸ್ಬುಕ್ ಅಲ್ಲಿ ಮೆಸೇಜ್ ಹಾಕ್ತೆ, ನಾನು ಇದಕ್ಕೆ ಇಂಡಸ್ಟ್ರಿ ಬರ್ಬೇಕು ಅಂತ ಇದ್ದೀನಿ, ಸಪೋರ್ಟ್ ಮಾಡ್ತೀನಿ ಅಂತ ಅಂದಾಗ, ಅವನು XYZ ಅವನು ನನ್ನ ಫ್ರೆಂಡೇ, ಅವನೇ ಲಾಸ್ಟಿಗೆ ನಮಗೆ ಮೋಸ ಮಾಡಿ ಅಲ್ಲಿ ಅಷ್ಟು ದೂರ ಕರ್ಕೊಂಡೋಗಿ ಇದ್ ಮಾಡ್ಕೊಂಡ್, ಬಟ್ ಪಾದಾರ್ಪಣೆ ಮಾಡಿದ್ ಅವನೇನೆ. ನಾನು ಇವತ್ತು ಅವನು ಮರೆಯಲ್ಲ. ಯಾಕೆ ಅಂತಂದ್ರೆ ಅವನು ಅವತ್ತಿನ ದಿನ ನನಗೆ ಪರಿಚಯ ಮಾಡಿ ನನಗೆ ಇಂಡಸ್ಟ್ರಿ ನನಗೆ ಏನು ಅಂತ ತೋರಿಸ್ಲಿಲ್ಲ ಅಂತ ಅಂದಿದ್ರೆ ಬಹುಶಃ ನನಗೆ ಇಲ್ಲಿವರೆಗೂ ನನಗೆ ಬರಕ್ ಆಗ್ತಿರ್ಲಿಲ್ಲ.
ಓ, ಸೊ ಆ ಒಂದು ಸ್ನೇಹಿತರಿಂದ ಒಳಗೆ ಹೋಗಿದ್ದು.
ಹೌದೌದು.
ಹಾಗಾದ್ರೆ ಎಷ್ಟು ಕಷ್ಟ ಇತ್ತು ಒಳಗಡೆ ಹೋದಾಗ? ಯಾಕಂದ್ರೆ ಒಳಗ್ ಹೋಗೋದೇ ಕಷ್ಟ, ನಂತರ ಅಲ್ಲಿ ಸರ್ವೈವ್ ಆಗೋದು ಅಂತ ಅಂದ್ರೆ ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ.
ಹೌದೌದು.
ಸರ್ವೈವ್ ಆಗುವಂತ ಜಾಗದಲ್ಲಿ ಯಾವ ರೀತಿ ಸರ್ವೈವ್ ಆದ್ರಿ ಅಲ್ಲಿ ನೀವು?
ಸರ್ವೈವ್ ಹೇಗೆ ಅಂತಂದ್ರೆ 2018 ನಾವು ಕಾಲಿಟ್ಟಾಗ ಅವನು ಫಸ್ಟ್ ನನ್ನ ಸಿನಿಮಾ, ಅದು ನಮ್ಗೆ ಸಿನಿಮಾ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಸೀರಿಯಲ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ನನಗೆ ಇಂಡಸ್ಟ್ರಿ ಬಗ್ಗೆ ಒಂದು ಚೂರು ನನಗೆ ಅದ್ರ ಗಂಧಗಾಳಿನೇ ಗೊತ್ತಿಲ್ಲ. ನಾವು ಅವ್ನಿಗೆ ಫೋನ್ ಮಾಡ್ಕೊಂಡು ನನಗೆ ಈ ಇಂಥ ಲೊಕೇಶನ್ ಹೇಳ್ತೀನಿ, ಅಲ್ಲಿ ಬಾ ಬೆಂಗಳೂರಿಗೆ ಬಂದಾಗ ಬೆಂಗಳೂರು ಬಸ್ ಹತ್ಕೊಂಡು ಹೋದಾಗ ನನಗೆ ದಾಸರಳ್ಳಿ ಅಂತ ಹೇಳ್ಬಿಟ್ಟು ಒಂದು ಮೆಟ್ರೋ ಸ್ಟೇಷನ್ ಅಲ್ಲಿ ಅಲ್ಲಿ ಇಳ್ಕೊಂಡ್ಬಿಟ್ಟು ನನಗೆ ಫೋನ್ ಮಾಡು ಅಂತ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ನನಗೆ ಬಂದಾಗ ಪಿಕಪ್ ಮಾಡ್ತಾನೆ. ಅಲ್ಲಿ ನಮ್ಗೆ ಅವಾಗೆಲ್ಲ VRL bus ಅನ್ನು ನಮಗೆ ಅಲರ್ಟ್ ಮಾಡ್ಕೊಂಡಿರ್ತಾರೆ.
ಹ್ಮ್
ಅಲ್ಲಿ ಫಸ್ಟ್ ಸಿನಿಮಾ ಬಂದ್ಬಿಟ್ಟು ಮದುವೆ ಮಾಡಿದ್ರೆ ಸರಿ ಹೋಗ್ತಾನೆ ಅಂತ ಹೇಳಿದ್ರೆ ಬಾಗ್ಲಕೋಟೆಗೆ.
ಓ.
ನಾವೇ ಹಾಸನ ಬಿಟ್ಟು ಬೆಂಗಳೂರು ಅನ್ನೋದೇ ಗೊತ್ತಿಲ್ಲ, ಬಾಗ್ಲಕೋಟೆಗೆ ಬನ್ನಿ ಅಂತಂದ್ರು. ಸರಿ ಅಂತೆಲ್ಲ ಕರ್ಕೊಂಡು ಹೋದ.
ಹ್ಮ್
ಅವಾಗ ಡೈರೆಕ್ಟರ್ಗಳನ್ನೆಲ್ಲ ಪರಿಚಯ ಮಾಡು ನಮಗೆ. ಅವಾಗ ಸೆಟ್ ವರ್ಕಿಗೆ ನಾನು ಫಸ್ಟ್ ಇಂಡಸ್ಟ್ರಿ ಶುರು ಮಾಡಿದ್ದು 2018 ಅಲ್ಲಿ ಸೆಟ್ ವರ್ಕ್. ಸಿನಿಮಾಗ ಸೀರಿಯಲ್ಗಳಲ್ಲಿ ಸೆಟ್ ಆಗ್ತಾರೆ ಗೊತ್ತಾ, ಸೊ ಆ ಸೆಟ್ಟಿಗೆ ನಾನು ಕೆಲ್ಸಕ್ಕೆ ಸೇರಿಸ್ತಾನೆ.
ಹ್ಮ್ ಹ್ಮ್
ಅವಾಗ ನನಗೆ ಅವಾಗ ಡೈರೆಕ್ಟರ್ಗಳ ನಾಳೆ ದಿನ ನಂಗೆ ಇದೆಲ್ಲ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ತಾರೆ. ನಂಗೆ ಅದೇನು ಅಂತ ಗೊತ್ತಿಲ್ಲ. ಆಗ ಅವ್ನ ಫ್ರೆಂಡ್ ಇನ್ನೊಬ್ಬನ ಫ್ರೆಂಡಿಗೆ ಫೋನ್ ಮಾಡ್ಕೊಂಡು ಈ ತರ ಮಾಡ್ಬೇಕು ಅಂತೇಳಿ ಸಜೆಷನ್ಸ್ ತಗೊಂಡು ಇದೆಲ್ಲ ಮಾಡ್ಕೊಂಡು ಬಂದಾಗ 2018 ಅಲ್ಲಿ ಮದುವೆ ಮಾಡ್ರೆ ಸರಿ ಹೋಗ್ತಂತ ಫಸ್ಟ್ ಸಿನಿಮಾ. ಅವನ್ನ ಡೈರೆಕ್ಟರ್ ಹತ್ರ ಕೇಳ್ತೀನಿ, ಸರ್ ನಾನು ಆರ್ಟಿಸ್ಟ್ ಆಗಿ ಬಂದಿರೋದು, ಆರ್ಟಿಸ್ಟ್ ಆಗಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಂದಿದ್ದೀನಿ, ನನಗೆ ಏನು ಅಂತ ಗೊತ್ತಿಲ್ಲ, ಸ್ವಲ್ಪ ಸಪೋರ್ಟ್ ಮಾಡಿ, ನೀವು ಹೆಲ್ಪ್ ಮಾಡಿ ಅಂತ ಅಂದಾಗ ಆ ವ್ಯಕ್ತಿ ಏನು ಮಾಡ್ತಾರೆ, ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ಕೊಂಡು ಅವರ ಒಂದು ಬಟ್ಟೆಗಳನ್ನೆಲ್ಲ ತೊಳಸ್ಕೊಂಡು ಅವರೆಲ್ಲ ಅವರ ಒಂದು ಏನ್ ಅವ್ರದ್ದೇನ್ ಅವ್ರ ಕಡೆಯಿಂದ ಪರ್ಸನಲ್ ಏನಿತ್ತು ಎಲ್ಲ ಕೆಲಸಗಳೆಲ್ಲ ಮಾಡಿಸ್ಕೊಂಡು, ಇನ್ಕ್ಲೂಡಿಂಗ್ ಇನ್ನರ್ ವೈರ್ ಸಮೇತ ನನ್ನನ್ನ ತೊಳಸ್ಕೊಂಡು ಅವಕಾಶ ಕೊಡ್ತೀನಿ ಅಂತ ಕೇಳಿ, ನಾನು ಅವಕಾಶಕ್ಕೆ ಬೇಕು, ಬಟ್ ಅವ್ರ ಅವಕಾಶ ಕೊಡ್ತೀನಿ ಅಂತ ಹೇಳಿದಾಗ ಅವ್ರ ಬಟ್ಟೆನೆಲ್ಲ ತೊಳಸ್ಕೊಂಡು ಅವ್ರ ಒಟ್ಟು ಸ್ನಾನ ಮಾಡಿಸೋದೊಂದು ಬಾಕಿ ಇತ್ತು, ಅಷ್ಟು ಕೆಲಸಗಳೆಲ್ಲ ಮಾಡಿಸ್ಕೊಂಡು, ಬಟ್ ನಮ್ಗೆ ಅವಕಾಶಗಳು ಕೊಡಲ್ಲ.
ಹ್ಮ್ ಹ್ಮ್
ಅವಾಗ ತುಂಬಾ ಬೇಸತ್ತು, ಅದರಿಂದ ನಾನು ಹೊರಗೆ ಬರ್ತೀನಿ. ಅಲ್ಲಿ ನನಗೆ ಪ್ರೊಡಕ್ಷನ್ ಕೆಲಸಕ್ಕೆ ಒಬ್ರು ಪರಿಚಯ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಿನಿಮಾಗೆ ಊಟ ಬಡ್ಸಕ್ಕಂತ ಒಬ್ರು ಬಂದಾಗ ಕೃಷ್ಣಪ್ಪಣ್ಣ ಅಂತೇಳಿ ನಾನು ಅವ್ರ ವ್ಯಕ್ತಿ ಹತ್ರ ಕೇಳ್ಕೊಂತೀನಿ, ಕೃಷ್ಣಪ್ಪಣ್ಣ ನನಗೆ ಹಿಂಗಿದೆ, ನನಗೆ ಯಾರು ಪರಿಚಯ ಇಲ್ಲ, ನನಗೆ ಸಪೋರ್ಟ್ ಮಾಡ್ತೀರಾ, ನನಗೆ ನಿಮ್ಮಿಂದಲೇ ನನಗೊಂದು ದಾರಿ ಮಾಡ್ಕೊಡಕ್ಕಾಗತ್ತೆ ಅಂತ ಕೇಳ್ಕೊಂಡಾಗ ಆ ವ್ಯಕ್ತಿ ಒಂದು ಚೂರು ಹಿಂದೆ ಮುಂದೆ ಯೋಚನೆ ಮಾಡ್ದಲ್ಲೇ ನೀನ್ ಎಲ್ಲಿದ್ಯಾ, ನನ್ನ ಜೊತೆ ಬಂದು ಕೆಲಸ ಮಾಡ್ತೀನಿ ಅಂತ ಕೇಳಿ ಅಲ್ಲಿಂದ ಒನ್ ಮೋರ್ ಸ್ಟೆಪ್ ಪ್ರೊಡಕ್ಷನ್ ಕೆಲ್ಸಕ್ಕೆ ಸೇರ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಕೃಷ್ಣಪ್ಪಣ್ಣ ಅಂತೇಳಿ ನನಗೆ ಪ್ರಮೋಷನ್ ಆಗುತ್ತೆ ಅವಾಗ.
ಪ್ರಮೋಷನ್. ಪ್ರಮೋಷನ್.
ನನಗೆ ಅನ್ನದಾತರು, ನನ್ಗೆ ಒಂದು ಬೆಂಗಳೂರನ್ನ ಒಂದು ಸಮುದ್ರ, ಅದು ಆ ಬೆಂಗಳೂರನ್ನ ಒಂದು ಸಮುದ್ರದಲ್ಲಿ ಈಜಾಡೋಕ್ ಬಹಳ ಕಷ್ಟ. ಬರೀ ಅಲ್ಲಿರೋದೆಲ್ಲ ತಿಮಿಂಗಿಲಗಳೇ, ಅಲ್ಲೆಲ್ಲ ನಾವುಗಳ ಚಿಕ್ಕ ಪುಟ್ಟ ಮೀನ್ಗಳು.
ಹೌದು, ಮೀನ್ಗಳು.
ನನಗೆ ಕೃಷ್ಣಪ್ಪಣ್ಣ ಅಂತ ಹೇಳಿ ಅವಾಗ ಒಬ್ರು ಪರಿಚಯ ಆಗ್ತಾರೆ. ಪ್ರೊಡಕ್ಷನ್ ಕೆಲಸ, ಊಟ ಬಡಿಸೋ ಕೆಲಸ ನನಗೆ ಪರಿಚಯ ಆದಾಗ ನನಗೆ ಅವರು ಅನ್ನ ಹಾಕಿ ಒಂದು ರೂಮಲ್ಲಿ ಜಾಗ ಕೊಟ್ಟು ನನ್ನ ತುಂಬಾ ಒಂದು ಮಗು ತರ ಸಾಕೊಂತಾರೆ. ನನಗೆ ಅವಾಗ ಕೆಲಸಗಳು ಸಿಗ್ತವೆ. ಅದಾದ್ಮೇಲೆ ಒಂದ್ ನಾಲ್ಕೈದು ಸಿನಿಮಾಗಳ ಕೆಲಸ ಮಾಡ್ತೀನಿ. ಅವರೇ ಪ್ರೊಡಕ್ಷನ್ ಕೆಲಸದ ಜೊತೆಗೆ ನಮ್ಮ ಹುಡುಗೊಬ್ಬ ಕೆಲಸ ಮಾಡೋ ಆರ್ಟಿಸ್ಟ್ ಆಗ್ಬೇಕಂತ ಅಂದಾಗ ಚಿಕ್ಕ ಪುಟ್ಟ ಪಾತ್ರಗಳ ಮುಖಾಂತರ ಅವಾಗೊಂದು ಒಂದ್ ಎರಡ್ ಮೂರು ಸಿನಿಮಾದಲ್ಲಿ ಆಕ್ಟು ಕೂಡ ಮಾಡ್ತೀನಿ. ಬಹುಶಃ ಎಲ್ರಿಗೂ ಗೊತ್ತಿರಲ್ಲ, ರಕ್ಷಿತ್ ಶೆಟ್ಟಿ ಸರ್ದು ಅವನೇ ಶ್ರೀಮನ್ನಾರಾಯಣ ಅನ್ನೋ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡ್ತೀನಿ.
ಹೌದಾ?
ಹೌದು, ಅದು ಆಕ್ಚುಲಿ ಹೇಳ್ಬೇಕಂತಂದ್ರೆ ಅಚ್ಯುತ್ ರಾವ್ ಸರ್ ಅದು ನಂದು ಕಾಂಬಿನೇಷನ್ ಇರೋದು. ಅಂದ್ರೆ ಅವಾಗ ನಾನು ಯಾರು ಅಂತ ಗೊತ್ತಿರಲ್ಲ.
ಗೊತ್ತಿರಲ್ಲ. ಹೌದು, ಇವಾಗ ಮೋಸ್ಟ್ಲಿ ಚೆಕ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ.
ಹೌದೌದು, ಅಂದ್ರೆ ಅವಾಗೆಲ್ಲ ದೊಡ್ಡ ದೊಡ್ಡ ವಿಗ್ ಎಲ್ಲ ಹಾಕಿ ತುಂಬಾ ಬಿಯರ್ಡು ಕಂಬಳಿ ಎಲ್ಲ ಹೊತ್ಕೊಂಡು ಆ ಒಂದು ಅವ್ರ ಒಂದು ಪಕ್ಕದಲ್ಲೇ ಆಕ್ಟ್ ಮಾಡುವಂತ ಅವಕಾಶ ಸಿಕ್ಕಿತ್ತು. ಸೊ ಅದು ನಂಗೂ ಕೂಡ ಇವರು ಕೃಷ್ಣಪ್ಪಣ್ಣ ಅನ್ನೋ ಒಬ್ಬ ವ್ಯಕ್ತಿಯಿಂದ ನನಗೆ ಸಿಕ್ಕಿದ್ದು. ಸೊ ಹೀಗೆ ಸಿನಿಮಾ ರಂಗ ಅಲ್ಲಿಂದ ಮಾಡ್ಕೊಂಡು ಬಂದು, ಅಲ್ಲಿಂದ ಪ್ರೊಡಕ್ಷನ್ ಕೆಲಸ ಮಾಡ್ಕೊಂಡು, ಅಲ್ಲಿಂದ ನೆಕ್ಸ್ಟ್ ಒಂದು ಪ್ರಮೋಷನ್, ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕಾಸ್ಟ್ಯೂಮರ್ ಇರ್ತಾರಲ್ಲ ಅವ್ರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ಕೊಂಡು, ಅದಾದ್ಮೇಲೆ ನೆಕ್ಸ್ಟ್ ಕ್ಯಾಮ್ರಾಮನ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ಕೊಂಡು, ಹಿಂಗೆ step by step.
Step by step. ಅಂದ್ರೆ ಒಂದು ಈ ರಂಗಭೂಮಿಯಿಂದ ಅಥವಾ ಇನ್ನೊಂದು ನಮ್ ಬೇಸ್ ಇಟ್ಕೊಂಡು ಅಲ್ಲಿಗೆ ಹೋಗ್ತೀವಿ ಅಂತ ಅಂದ್ರುನು ನಾವಲ್ಲಿ ಫಸ್ಟ್ ಮುಳ್ಳಿಂದಾನೇ ಶುರು ಮಾಡ್ಬೇಕು.
ಹೌದೌದು, ಖಂಡಿತ ಖಂಡಿತ.
ಹೂ ಯಾವತ್ತೂ ಸಿಗಲ್ಲ, ತುಂಬಾ ಕಷ್ಟ. ಸೊ ಈ ತರ ಒಂದ್ ಸ್ಟೆಪ್ ಬೈ ಸ್ಟೆಪ್ ಹೋಗೋ ದಾರಿಯಲ್ಲಿ ಯಾರ್ಗೆ ಆದ್ರೂ ಒಂದು ಅವ್ರು ಏನೋ ಅಚೀವ್ಮೆಂಟ್ ಮಾಡ್ತಾರೆ ಅಂದ್ರೆ ಅವರಿಗೆ ಗಾಡ್ ಫಾದರ್ ಅಂತ ಇದ್ದೇ ಇರ್ತಾರೆ. ನಿಮಗೆ ಸಿನಿಮಾ ರಂಗದಲ್ಲಿ ಗಾಡ್ ಫಾದರ್ ಯಾರಾಗಿದ್ರು?
ಆ ವ್ಯಕ್ತಿ ಹೆಸರು ಬಹುಶಃ ಈ ಸಮಯ ಸಂದರ್ಭದಲ್ಲಿ ಹೇಳುವಂತ ಚಾನ್ಸಸ್ ಇಲ್ಲ. ಯಾಕೆಂತಂದ್ರೆ ನಾನು ಅದಕ್ಕೆ ಅಂತ ಒಂದು ದೊಡ್ಡ ವೇದಿಕೆಯನ್ನೇ, ದೊಡ್ಡ ವೇದಿಕೆಯಲ್ಲಿ ಆ ವ್ಯಕ್ತಿ ಹೆಸರು ಹೇಳ್ಬೇಕು ಅಂತ ತುಂಬಾ ಆದರದಿಂದ ಅವರೇ ಬೇಡ ಬೇಡ ಅಂತ ನಾನ್ ಕಾಯ್ತಾ ಇದ್ದೀನಿ.
ಹ್ಮ್
ಆ ವ್ಯಕ್ತಿ ಹೆಸರು ಹೇಳ್ತೀನಿ.
ಹ್ಮ್
ಬಟ್ ಅದಾದ್ಮೇಲೆ ಇನ್ನಿಬ್ರು ಹೆಸರು ಇದಾರೆ, ಅವ್ರಿಬ್ರು ಹೆಸರು ಹೇಳಕ್ ಇಷ್ಟಪಡ್ತೀನಿ. ಒಂದು ನಮ್ಮ ಸಿರಿ ಕನ್ನಡ ಚಾನಲ್ ಮುಖ್ಯಸ್ಥರು ರಾಜೇಶ್ ರಾಜ್ಘಟ್ಟ ಅಂತೇಳಿ.
ಹ್ಮ್
ಆ ವ್ಯಕ್ತಿ ಇವತ್ತಿಲ್ಲ ಅಂತಂದಿದ್ರೆ ಬಹುಶಃ ಮದನ್ ಕೂಡ ಜೀವನ.
ಹ್ಮ್
ಅವ್ರನ್ನ ಪರಿಚಯ ಮಾಡಿಸಿದ್ದು ಯತೀಶ್ ದೊಡ್ಡಿಹಳ್ಳಿ ಅಂತೇಳಿ ನಮ್ಮ ಹಾಲೂರವರೇ ಯತೀಶ್ ಅಣ್ಣ ಅಂತೇಳಿ. ಇವರು ರಾಜ್ ನ್ಯೂಸ್ ಅಲ್ಲಿ ಫಿಲ್ಮ್ ಬ್ಯೂರೋ ಚೀಫ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ವ್ಯಕ್ತಿ ಅವರಿಬ್ರನ್ನ ಇಲ್ಲ ಅಂತಂದಿದ್ರೆ ಇವತ್ತು ಬಹುಶಃ ಮದನ್ ಝೀರೋ ಆಗಿ ನಿಂತ್ಕೊಂತಿದ್ದ. ನಾನು ಇವತ್ತು ಎಲ್ಲೋದ್ರೂ ಹೇಳೋದೊಂದೇನೆ, ಆ ವ್ಯಕ್ತಿಗಳು ನನ್ನಲ್ಲಿರುವಂಥ ಟ್ಯಾಲೆಂಟ್ನ, ಇಲ್ಲ ನನಗೇನೋ ಒಂದು ಆಗ್ಬೇಕು, ನಿನ್ನೆಲ್ಲ ಟ್ಯಾಲೆಂಟ್ ಇದೆ, ನಿನ್ನ ನಾನು ಹೊರಗೆ ತರಬೇಕು ಅಂತ ಹೇಳ್ಕೊಂಡು ನನ್ನ ನಂಬಿ ಎಷ್ಟೋ ಜನ ನನ್ನ ಅವಕಾಶಗಳು ಕೇಳ್ಕೊಂಡು ಹೋದಾಗ ಸುಮಾರು ಇಲ್ಲಿವರೆಗೂ ಒಂದು 50ರಿಂದ 60 ಆಡಿಷನ್ಸ್ಗಳು ದಾಟಿದೆ.
ಹ್ಮ್.
ಸಿನಿಮಾ ಆಗ್ಲಿ ಸೀರಿಯಲ್ ಆಗ್ಲಿ ಎಲ್ಲೂ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಯಾರು ಅವಕಾಶ ಇಲ್ಲ, ನೀನ್ ಸೆಲೆಕ್ಟ್ ಆಗ್ತಿದ್ಯಾ, ಒಳ್ಳೆ ಬೇಸಿ ವಾಯ್ಸ್ ಇದೆ, ಒಳ್ಳೆ ವಾಯ್ಸ್ ಇದೆ, ನಿನ್ನಲ್ಲಿ ಒಂದು ಒಳ್ಳೆ ಪೊಟೆನ್ಷಿಯಲ್ ಇದೆ ಅಂತ ಅಂತಾರೆ, ಹೇಳ್ತಾರೆ, ಕೊಡ್ತಾ ಇರ್ಲಿಲ್ಲ.
ಆಡಿಷನ್ಸ್ ಅಲ್ಲಿ ಹೇಳ್ತಾರೆ, ಅವಕಾಶ ಕೊಡ್ತಾ ಇರ್ಲಿಲ್ಲ.
Because of ಮೇಲೆ ನನಗೆ ಇಷ್ಟೊಂದ್ ಸತಿ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಸನ್ ಅಂತಂದು ಹೇಳಿ ಹೆಸರು ಹೇಳಿದ ತಕ್ಷಣ ಅವಕಾಶಗಳು ಕೊಡ್ತಾ ಇರ್ಲಿಲ್ಲ.
ಯಾಕೆ?
ಏಕೆಂತಂದ್ರೆ ಜರ್ನಿ ದೂರ ಆಗುತ್ತೆ,
ಹಾಸನಿಂದ ಅವರು ಬೆಂಗಳೂರಿಗೆ ಬರ್ಬೇಕು.
ಬೆಂಗಳೂರಿಗೆ ಬರಬೇಕು. ಹಾಸನ್ ಅಂತ ಹೆಸರು ಹೇಳಿದ್ರೆ ಆಪರ್ಚುನಿಟಿ ಕೊಟ್ಟಿಲ್ಲ ನನಗೆ. ಇಲ್ಲಿವರೆಗೂ ಒಂದು 25ರಿಂದ 30 ಆಪರ್ಚುನಿಟಿ ಹೋಗಿರೋದೇ ಹಾಸನ್ ಅನ್ನೋ ಒಂದು ಹೆಸರು ಹೇಳಿಲ್ಲ ಅನ್ನೋದು.
ಬಟ್ ನೀವ್ ಹಾಸನಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಶೂಟಿಂಗ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಊರಿಗೆ ಬರ್ತಾ ಇದ್ರಿ. ನೀವು ಅಲ್ಲೇನ್ ಸ್ಟೇ ಇರ್ತಾ ಇರ್ಲಿಲ್ಲ.
ಬರ್ತಾ ಇದ್ದೆ. ಸ್ಟೇ ಯಾಕೆ ಅಂತಂದ್ರೆ ನನಗೊಂದು ಬೇಸ್ಮೆಂಟ್ ಇರಲಿಲ್ಲ.
ಹೌದು.
ನಂಗೆ ಅಲ್ಲಿ ಉಳ್ಕೊಳಕ್ ಜಾಗ ಇರ್ತಿರ್ಲಿಲ್ಲ. ಯಾರು ಪರಿಚಯದಾರ ಇದ್ರು ಕೂಡ ನನಗೆ ಕೇಳಕ್ ಒಂಥರ ಸಂಕೋಚ. ಅವ್ರನ್ನ ಹೆಂಗ್ ಕೇಳ್ತೀರಾ? ಏಕೆ ಅಂತಂದ್ರೆ ಒಂದು ಅವಕಾಶಗಳು ಕೊಡೋದೇ ಹೆಚ್ಚು. ಅಂಥದ್ರಲ್ಲಿ ನನಗೆ ಉಳ್ಕೊಳಕ್ ಕೊಡಿ, ಊಟ ತಿಂಡಿ ವ್ಯವಸ್ಥೆ ಅದೇನೂ ಕೇಳ್ತಿರ್ಲಿಲ್ಲ.
ಒಂದು ಕಾಲದಿಂದನೂ ಕಲಾವಿದ್ರು ಅಂತ ಅಂದ್ರೆ ಅವ್ರ ಹತ್ರ ದುಡ್ಡಿರಲ್ಲ, ಏನೋ ಒಂದ್ ಕಷ್ಟ ಇರುತ್ತೆ, ಅವಕಾಶಗಳು ಸಿಗಲ್ಲ, ಅವಕಾಶಗಳಿರೋವರೆಗೂ ದುಡ್ಡು, ಅದಾದ್ಮೇಲೆ ದುಡ್ಡಿರಲ್ಲ ಅಂತ ಹೇಳ್ತಾರೆ. ಅದು ಇವತ್ತಿನ ಇಂಡಸ್ಟ್ರಿಗೂ ಹಾಗೆ ಇದೆಯಾ, ಏನಾದ್ರೂ ಬದಲಾವಣೆ ಆಗಿದ್ಯಾ?
ಇಲ್ಲ ಅಮ್ಮ, 100% ಇವತ್ತು ಕೂಡ ಹಿಂಗೆ ಇದೆ. ದುಡ್ಡಿದ್ರೆ ಇಂಡಸ್ಟ್ರಿ ಅಂತಂದ್ರೆ ಅದರಲ್ಲೂ ಈ ಮಿಡಲ್ ಕ್ಲಾಸ್ ಪರ್ಸನ್ಸ್ಗಳು ನಮ್ಮಂತ ಹುಡುಗರುಗಳು ಇರ್ತಾರಲ್ಲ, ಇಲ್ಲ ಮನೆ ಕಡೆ ಬ್ಯಾಕ್ ಗ್ರೌಂಡ್ ಇರಬೇಕು, ಇಲ್ಲ ಅಫಿಷಿಯಲ್ ಆಗಿರ್ಬೇಕು, ಏನಾದ್ರು ಒಂದು ಬ್ಯಾಕ್ ಗ್ರೌಂಡ್ ಸೋರ್ಸ್ ಇರಬೇಕು.
ಇಲ್ಲ.
ಅವಾಗ ನೋಡಿ ಇಂಡಸ್ಟ್ರಿಲಿ ಒಬ್ಬ ಹುಡುಗ ಸ್ಟೇಬಲ್ ಆಗಕ್ಕೆ ಸಾಧ್ಯ.
ಬಟ್ ಆದ್ರೂ ಇಂಡಸ್ಟ್ರಿಗೆ ಹೋಗಿ ಒಳಗಡೆ ಎಂತ ಮುಳ್ಳುಗಳಿದ್ರು ಹೂವಿನ ಹಾಸಿಗೆ ಮಾಡ್ಕೋತೀನಿ ಅನ್ನೋದಂತೂ ಸತ್ಯ. ಹೊಸದಾಗಿ ಇಂಡಸ್ಟ್ರಿಗೆ ಬರೋರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹೊಸದಾಗಿ ಇಂಡಸ್ಟ್ರಿಗೆ ಬರೋರ್ಗೆ ನಾನೇನ್ ಹೇಳಕ್ ಇಷ್ಟಪಡ್ತೇನೆ ಅಂತಂದ್ರೆ, ಒಂದು ಶ್ರಮ ಬೇಕು. ಇವಾಗಿನ ಯೂತ್ಸಿಗೆ ಒಂದು ಕಾಯೋ ಪೇಷನ್ಸ್ ಇಲ್ಲ. ಆ ಕಾಯೋ 100% ಕಾದಲ್ಲಿ ಯಾವತ್ತೂ ಸಿಹಿಯಾಗಿ ಇರುತ್ತೆ.
ತಾಳ್ಮೆ ಇಲ್ಲ ಅಂತ ಯೂತ್ಸ್ಗೆ.
ಅದೇ ಕಾದಾಲು ಯಾವಾಗ ಸಿಹಿಯಾಗಿರುತ್ತಂತೆ ನಮ್ಮ ತಾಯಿಯವ್ರು ಹೇಳ್ತಾ ಇದ್ರು. ಹಂಗೆ ಕಾದಷ್ಟು 100% ಒಂದು ಅವಕಾಶಗಳು ಬರ್ತಾ ಹೋಗುತ್ತೆ. ಈಗ ನನಗೆ ಗೊತ್ತಿರ್ಲಿಲ್ಲ, ಇವತ್ತು ಒಂದು ಸೀರಿಯಲ್ ಅಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ನಾನು ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ನಾವು ಶುರು ಮಾಡಿದಾಗ ಎಲ್ಲೋ ಒಂದು ನಂಬಿಕೆ ಇತ್ತು, ನಾಳೆ ದಿನ ಒಂದು ನಂಬಿಕೆ ಇಟ್ಕೊಂಡು ಕೆಲಸ ಮಾಡಿದ್ದಕ್ಕೆ ಇವತ್ತು ಈ ಜಾಗದಲ್ಲಿ ಬಂದು ನಿಂತ್ಕೊಂಡಿದೀವಿ. ಇಲ್ಲ ಅಂತ ನಾವು ಕಾಯ್ಲಿಲ್ಲ ಅಂತಂದ್ರೆ ಬಹುಶಃ ಇಷ್ಟೊತ್ತು ನನ್ನ ಜೊತೆ ನನ್ನ ಜರ್ನಿ ಮಾಡಿದಂತ ಒಂದು 8-9 ಜನ ಹುಡುಗರುಗಳೆಲ್ಲ ಎಲ್ಲ ಅವ್ರವ್ರ ಪರ್ಸನಲ್ ಕೆಲಸಗಳು ಮಾಡ್ಕೊಂಡು ಅವ್ರವ್ರ ಊರಲ್ಲಿದ್ದಾರೆ ಈಗ.
ಓಕೆ, ಮುಂದಿನ ಪ್ರಾಜೆಕ್ಟ್ಗಳು ಏನೇನಿದಾವೆ ನಿಮ್ದು ಅಂತ ಹೇಳ್ಬೋದಾ?
ಪ್ರಾಜೆಕ್ಟ್ಸ್ಗಳು ಇವಾಗ ಸದ್ಯಕ್ಕೆ ಒಂದು ಒಳ್ಳೆ ನೆಕ್ಸ್ಟ್ ಇಯರ್ ಒಂದು ಒಳ್ಳೆ ಸ್ಟೆಪ್ ತಗೊಂಡಿದ್ದೀನಿ. ಈಗ ಮಾರ್ಚಿಗೆ ಒಂದು ಈಗ ಕನ್ನಡ ಕಿರುತೆರೆಯಲ್ಲಿ ಟೆಲಿವಿಷನ್ಸ್ TPL ಆಡಿಸ್ತಾ ಇರುತ್ತೆ, ಕ್ರಿಕೆಟ್ ಟೂರ್ನಮೆಂಟ್ ಆಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಮುಖಾಂತರ ನನಗೊಂದು ಭಗವಂತ ಒಂದು ಒಳ್ಳೆ ಅಪರ್ಚುನಿಟಿ ಕೊಟ್ಟಿದ್ದಾನೆ.
ಓ, ವೆರಿ ನೈಸ್, ಕಂಗ್ರ್ಯಾಚುಲೇಷನ್ಸ್.
ಅದೊಂದು Thank you. ನನಗೆ ಅದರಿಂದ ಒಂದು ಆಪರ್ಚುನಿಟಿ ಬಂದಿದೆ. ಈಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳಿದೆ. ಈಗ ನಮ್ಮ ಸಿರಿ ಕನ್ನಡ ಚಾನಲ್ ಅಲ್ಲೇ ಒಂದು ನೆಕ್ಸ್ಟ್ ಒಂದು ಚಾನಲ್ ಸೀರಿಯಲ್ ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೂ ಕೂಡ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಇಯರ್ ಒಂದು ಒಳ್ಳೆ ಪ್ರಾಜೆಕ್ಟ್ಸ್ಗಳು ಬಂದು ಈಗ ಒಂದು ಸಿನಿಮಾ ಕೂಡ ಒಂದು ಕೇಳಿದ್ದಾರೆ, ಅದರಲ್ಲೂ ಕೂಡ ಒಂದು ಒಳ್ಳೆ ಲೀಡ್ ವಿಲನ್ ಆಗಿ ಕೇಳ್ತಾ ಇದ್ದಾರೆ. ಸೊ ನಾನು ಅದಕ್ಕೆ ಸಿಕ್ಕಿದ ಪಾತ್ರಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಕಲಾವಿದ ಅಂತ ಅಂದ್ರೆ ಒಂದ್ ಸಣ್ಣ ಪಾತ್ರ ದೊಡ್ಡ ಪಾತ್ರ ಅಂತ ಏನು ಇರಲ್ಲ, ಎಲ್ಲಾ ಪಾತ್ರಗಳನ್ನು ಮಾಡ್ಬೇಕು ಅನ್ನೋದನ್ನ ನೀವು ಒಪ್ತೀರಾ ಹಾಗಾದ್ರೆ?
ಖಂಡಿತ ಹೌದು, 100%. ನಾನು ಇವತ್ತು ಕೂಡ ಮೇನ್ ಲೀಡ್ ವಿಲನ್ ಆಗಿ ಮಾಡಿದ್ರು ಕೂಡ ಯಾರಾದ್ರೂ ಒಂದು ಸೀರಿಯಲ್ ಆಗ್ಲಿ ಸಿನಿಮಾದಾಗ್ಲಿ ಒಂದು 5 ನಿಮಿಷ ಕ್ಯಾರೆಕ್ಟರ್ ಬಂದು ಮಾಡೋಕೆ 100% ಮಾಡ್ತೀನಿ, ಮಾಡೇ ಮಾಡ್ತೀನಿ,
ಹೋಗ್ತೀರಾ? ಸಿಕ್ಕ ಅವಕಾಶಗಳನ್ನ ಯಾವ್ದನ್ನು ನೀವು ಬಿಡಲ್ಲ.
ಬಿಡಲ್ಲ.
ನನ್ನೊಂದ್ ಸಣ್ಣ ಪ್ರಶ್ನೆ ಏನಂದ್ರೆ, ಮದನ್ ಅವರು, ನಮ್ಮ ಹಾಸನದ ಮದನ್ ಅವರು ಸಿನಿಮಾದಲ್ಲಿ ಹೀರೋ ಆಗಿ ಬಣ್ಣ ಹಚ್ಚೋದ್ ಯಾವಾಗ?
ಆ ಆಸೆ ಇದೆಯಾ ಏನು?
ಅದು ಖಂಡಿತ ಆಸೆ ಇದೆ. ಅದು ಆ ಡೈರೆಕ್ಟರ್ ಆಪರ್ಚುನಿಟಿ ಕೊಟ್ಟಾಗ.
ಸೊ ಅದಕ್ಕೇನಾದ್ರೂ ಹಿಂದಗಡೆ ಬ್ಯಾಕ್ ಗ್ರೌಂಡ್ ಪ್ರಿಪ್ರೇಷನ್ಸ್ ಏನಾದ್ರೂ ಮಾಡ್ಕೋತಾ ಇದ್ದೀರಾ ಅದಕ್ಕೆ?
ಖಂಡಿತ ಇದೆ, ಖಂಡಿತ ಇದೆ. ಅದಕ್ಕೆ ಆದಂತ ನಾನು ಹೀರೋ ಆಗಿ ಅನ್ನೋದಕ್ಕಿಂತ ಒಬ್ಬ ಕಲಾವಿದನಾಗಿ ಇಂಡಸ್ಟ್ರಿ ಉಳ್ಕೋಬೇಕು ಅನ್ನೋದಕ್ಕೆ ಬಹಳ ಪ್ರಯತ್ನಗಳು ಮಾಡ್ತಾ ಇದ್ದೀನಿ. ನಮ್ಗೆ ಅವಕಾಶಗಳು ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ ಅನ್ನೋದೇ ನನ್ನೊಂದು ಪ್ರಶ್ನೆ. ಯಾಕೆ ಈಗ ಟ್ಯಾಲೆಂಟ್ ಇಲ್ವಾ? ಟ್ಯಾಲೆಂಟ್ ಇಲ್ಲ ಅಂದ್ರೆ ತೆಗ್ದಾಕಿ ಬೇಡ.
ಬಟ್ ಅವಕಾಶಗಳು ಬಹಳ ಮುಖ್ಯ ಆಗುತ್ತೆ.
ಅವಕಾಶಗಳು ಬಹಳ ಮುಖ್ಯ. ಡೈರೆಕ್ಟರ್ಗಳು ಕೊಡಬೇಕು, ಪ್ರೊಡ್ಯೂಸರ್ಗಳು ಕನ್ಸಿಡರ್ ಮಾಡಬೇಕು. ಆರ್ಟಿಸ್ಟ್ ಇದ್ದಾನೆ, ಅವನಿಂದ ಅವರಲ್ಲಿರೋ ಪ್ರತಿಭೆಗಳನ್ನ ಹೊರಗೆ ತೆಗಿಬೇಕು ಅನ್ನೋದು ಕೂಡ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳು ನಿರ್ಧಾರ ಮಾಡಬೇಕು.
ಹಾಗಾದ್ರೆ ಮದನ್ ಅವರು ಕಂಪ್ಲೀಟ್ ಈ ಒಂದು ಕಲಾ ಭಾಗನ ಅಥವಾ ಒಂದು ಧಾರಾವಾಹಿ ಮಾಡೋದು ಅಥವಾ ಸಿನಿಮಾದಲ್ಲಿ ಮಾಡೋದನ್ನ ಪ್ರೊಫೆಷನಲ್ ಆಗಿ ತಗೊಂಡಿದ್ದೀರಾ ಆಲ್ರೆಡಿ, ಇದೇ ಪೂರ್ತಿ ನನ್ನ ಜೀವನ ಅಂತ?
ಇಲ್ಲ ಇಲ್ಲ ಇಲ್ಲ, ಪ್ರೊಫೆಷನಲ್ ಆಗಿ ಯಾಕೆ ತಗೊಂಡಿಲ್ಲ ಅಂತಂದ್ರೆ, ಒಂದು ಈಗ ಒಂದು ಅದೇನಿಲ್ಲ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರಬೇಕು. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದೆ, 100% ಪ್ರೊಫೆಷನಲ್ ಸಿನಿಮಾ ರಂಗಕ್ಕೆ ಇಟ್ಬಿಡ್ಬೋದು. ಈಗ ನಮ್ಮ ಹೊಟ್ಟೆ ಪಾಡೋದು ನಾವು ನೋಡ್ಬೇಕು ಅಂತಂದ್ರೂ ಕೂಡ ನಮಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಏನಾದ್ರು ಇರ್ಲೇಬೇಕು. ಯಾಕೇನಂತಂದ್ರೆ ಈಗ ನಮ್ಮ ಹೊಟ್ಟೆ ಪಾಡು ನಮಗೆ ಈಗ ನಾಳೆ ದಿನ ನಮ್ಗೆ ಊಟ ತಿಂಡಿ ಬೇಕಲ್ಲ. ಸಿನಿಮಾ ರಂಗ ಏನು ಅಂತಂದ್ರೆ ಆ ಒಂದು ದಿನಕ್ಕೆ ಮಾತ್ರ. ಈಗ ಒಂದು ಈಗ ಅವಕಾಶಗಳು ಸಿಗ್ತಾ ಸಿಗ್ತಾ ಏನಾಗುತ್ತೆ, ಅಲ್ಲಿ ಬ್ಯುಸಿ ಆದ್ರೆ ನಮ್ಗೆ ಪರ್ಸನಲ್ ಏನು ಅವಶ್ಯಕತೆ ಇರಲ್ಲ, ಪ್ರೊಫೆಷನಲ್ ಅದನ್ನೇ ನಾವು ಕನ್ಸಿಡರ್ ಮಾಡ್ಬೋದು. ಬಟ್ ನಮಗೇನಾಗುತ್ತೆ ಅಂದ್ರೆ ನಾವು ಪರ್ಸನಲ್ ಆಗಿ ನಾವು ಮಾಡ್ಕೊಂಡಿದ್ದೀವಿ, ಅದರಿಂದ ನಾವು ಇವತ್ತು ಅನ್ನ ತಿಂತಾ ಇದೀವಿ. ಇವತ್ತು ಒಂದು ಮಾಧ್ಯಮ ಅನ್ನೋ ಒಂದು ಕ್ಷೇತ್ರದಲ್ಲೂ ಕೂಡ ಇವತ್ತು ನಾನು ಕೆಲಸ ಮಾಡ್ಕೊಂಡು ಅದರಿಂದ ಒಂದು ಅನ್ನ ತಿಂತಾ ಇದ್ದೀನಿ. ಆ ಪ್ರೊಫೆಷನಲ್ ಅಂತ ಬಂದಾಗ ನಾನು ಸಿನಿಮಾ ರಂಗದಲ್ಲಿ ಪೂರ್ತಿಯಾಗಿ ತೊಡಸ್ಕೋಬೇಕು ಅನ್ನೋದು ಬಹಳ ಆಸೆ ಇದೆ, ಅವಕಾಶಗಳು ಸಿಕ್ಕಿದ್ರೆ.
ಇವಾಗ ಒಂದು ರ್ಯಾಪಿಡ್ ಫೈರ್ ಆಡೋಣ ಚಿಕ್ಕದಾಗಿ, ಒಂದು 5 to 6 ಕ್ವಶನ್ಸ್ ಅಷ್ಟೇ.
ಖಂಡಿತ ಖಂಡಿತ ಖಂಡಿತ.
ಸಿನಿಮಾ ರಂಗದ ಬಗ್ಗೆನೇ ಇರುತ್ತೆ. ಸೊ ನಿಮ್ಮ favourite director,
director ಬಂದ್ಬಿಟ್ಟು ನನಗೆ Raj
favourite hero,
boss Darshan sir,
favourite heroine,
Rachita Ram ನನಗೆ ತುಂಬಾ ಇಷ್ಟ.
celebrity crush,
ಈಗ ಪ್ರೆಸೆಂಟ್ ನನಗೆ ರುಕ್ಮಿಣಿ ವಸಂತ್ ಅವರು,
okay, favourite singer.
ನನಗೆ ರಾಜೇಶ್ ಕೃಷ್ಣನ್ ಸರ್
ಸೊ ಇಷ್ಟೆಲ್ಲ ಇದೆ, ಅವ್ರಗಳ ಜೊತೆ ವರ್ಕ್ ಮಾಡ್ಬೇಕಂತ ಆಸೆ ಇದೆಯಾ?
ತುಂಬಾ ಆಸೆ ಇದೆ. ನನಗೆ ದರ್ಶನ್ ಸರ್ ಜೊತೆ ಒಂದು ಚಿಕ್ಕ ಪಾತ್ರ ಮಾಡ್ಬೇಕು ಅನ್ನೋದು ಬಹಳ ಆಸೆ ಇದೆ.
ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ ಆ ರೀತಿ ಒಂದು ಅವಕಾಶ ಸಿಗ್ಲಿ ಅಂತ ಹಾಸನಾಂಬೆಕಲ್ ನಾವೆಲ್ಲ ಕೇಳ್ಕೊತೀವಿ.
Thank you so much.
ಇತ್ತೀಚೆಗೆ ಕನ್ನಡ ಸಿನಿಮಾ ರಂಗನ OTT ಆಳ್ತಾ ಇದೆ.
ಹೌದು,
ಯಾಕಂದ್ರೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋರ್ ಸಂಖ್ಯೆ ತುಂಬಾ ಕಮ್ಮಿ. ಇಂತಹ ಸಮಯದಲ್ಲಿ ಯಾವ ಕನ್ನಡ ಸಿನಿಮಾ ಇತ್ತೀಚೆಗೆ ನೀವು ನೋಡಿದ್ದು ನಿಮಗೆ ಬಹಳ ಇಷ್ಟ ಆಯ್ತು, ಮತ್ತೆ ಯಾಕೆ ಅನ್ನೋದು ಕೂಡ?
ನಾನು ಆಲ್ಮೋಸ್ಟ್ ಇಲ್ಲ ಖಂಡಿತ ನಾನು ಆಲ್ಮೋಸ್ಟ್ ಕನ್ನಡ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡ್ತೀವಿ. ಪ್ರತಿಯೊಂದು ಸಿನಿಮಾನು ನಾವು ಥಿಯೇಟರ್ಗೆ ಹೋಗಿ ನೋಡೇ ನೋಡ್ತೀವಿ. ನನಗೆ ಸಿನಿಮಾ ಅಂತಾನೆ ಇಷ್ಟ. ನನಗೆ ಆ ಸಿನಿಮಾ ಈ ಸಿನಿಮಾ ಅನ್ನೋದಕ್ಕಿಂತ ಸಿನಿಮಾ ಅಂದ್ರೆ ಇಷ್ಟ. ಬಟ್ ಇತ್ತೀಚಿನ ದಿನಗಳ ತುಂಬಾ ಆಕ್ಟ್ ಆಗಿದ್ದು ಕನ್ನಡ ಇಂಡಸ್ಟ್ರಿಗೆ ಒಂದು ಹಿಟ್ ಕೊಟ್ಟಿದ್ದು ಕಾಂತಾರ.
ಕಾಂತಾರ,
ಆ ಸಿನಿಮಾನ ಇವತ್ತು ಇಡೀ ಎಲ್ಲ ಭಾರತೀಯ ಚಿತ್ರರಂಗ ಎಲ್ಲ ನಮ್ಮ ಕನ್ನಡ ಸಿನಿಮಾನ ನೋಡೋ ರೇಂಜಿಗೆ ಮಾಡ್ತಾ, ಅದ್ರ ಜೊತೆಗೆ ನಮ್ಮ KGF KGF ಸೊ ನಂಗೆ ಅವೆರಡು ಸಿನಿಮಾಗಳು ಇತ್ತೀಚೆಗೆ ಬಹಳ ತುಂಬಾ ಇಷ್ಟ ನನಗೆ.
KGF. ಈಗ ಅಟ್ ಪ್ರೆಸೆಂಟ್ ಪ್ರಾಜೆಕ್ಟ್ ನಿಮ್ದು ನಡೀತಾ ಇರೋದು ಶಾಂತಿ ನಿವಾಸ ಸೀರಿಯಲ್ ಖಳನಾಯಕನಾಗಿ ಮಾಡ್ತಾ ಇರೋದು. ಸೊ ಕರೆಂಟ್ ಪ್ರಾಜೆಕ್ಟ್ಸ್ ಗಳ ಮೇಲೆ ಜನಗಳ ಒಪಿನಿಯನ್ ಹೇಗಿದೆ? ಹೊರಗಡೆ ಹೋದಾಗ ಜನ ಓ ಇವ್ರು ನಾವು ನೋಡಿದ್ವಿ ಸೀರಿಯಲ್ ಅಲ್ಲಿ, ಯಾವ ರೀತಿ ಮಾತಾಡ್ಸಿದಾರೆ? ಯಾವ್ದಾದ್ರು ಫನ್ನಿ ಎಕ್ಸ್ಪೀರಿಯನ್ಸ್ ಅಥವಾ ಮರೆಯಕ್ಕಾಗ್ದಿರೋ ಎಕ್ಸ್ಪೀರಿಯನ್ಸ್ ಯಾವ್ದಾದ್ರು ಆಗಿದೆ?
ಖಂಡಿತ ಇತ್ತೀಚೆಗೆ ನಮ್ಮ ಹಾಸನಾಂಬ ದೇವಿಯ ದರ್ಶನ ಆಯ್ತಲ್ಲ 2024ರದ್ದು ನವೆಂಬರ್ ಅಲ್ಲಿ, ನನಗೆ ಅಲ್ಲೇ ಎಕ್ಸ್ಪೀರಿಯನ್ಸ್ ಆಗಿದ್ದೇನಂತಂದ್ರೆ, ನನಗೆ ಖುಷಿ ಆಗಿದೆ ಏನಂತಂದ್ರೆ, ಈ ನನ್ನ ಮಾಡ್ತಿರೋಂಥ ಶಾಂತಿ ನಿವಾಸದಲ್ಲಿ ಈ ವಿಕಾಸ್ ಅನ್ನೋ ಒಂದು ಪಾತ್ರ ಜನಗಳಿಗೆ ಮೆಚ್ಚುಗೆ ಪಾತ್ರ ಆಗಿದೆ ಅಂತ ಬಿಟ್ಟು ನನಗೆ ಅವಾಗ್ಲೇ ಗೊತ್ತಾಗಿದ್ದು. ಹಾಸನಾಂಬ ದೇವಿ ದರ್ಶನ ಮಾಡಕ್ಕಂತ ಹೋಗ್ತೀನಿ, ಮಾಡಲ್ಲ ಆದ್ಮೇಲೆ ಹೊರಗ್ ಬಂದಾಗ ಒಂದ್ ಅಜ್ಜಿ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನನಗೆ ಅದೇ ನನಗೆ ಶಾಕ್ ಆಗೋದು. ಒಂದು ಅಜ್ಜಿ ಸಿಗ್ತಾರೆ, ಸಿಕ್ಬಿಟ್ಟು ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಪಾಪ ಹುಡುಗಿನ ಯಾಕೆ ಅಷ್ಟೊಂದು ಅಯ್ಯೋ ಅನ್ನಿಸ್ತಾ ಇದೀಯಾ ಅಂತ ಹೇಳ್ಬಿಟ್ಟು ನನಗೆ ಸಡನ್ ಶಾಕ್ ಆಯ್ತು, ನಾನ್ ಯಾರಿಗೂ ಅಯ್ಯೋ ಅನಿಸ್ತಾ ಇದೀನಿ ಅಂತ ಹೇಳ್ಬಿಟ್ಟು.
ಪಾತ್ರದಿಂದ ಆಚೆ ಬಂದಿತ್ತು.
ಆ ಅಜ್ಜಿ ಬೈತಾ ಕೂತಾ ಇದಾರೆ, ನನಗೆ ಯಾಕೆ ಬೈತಾ ಇದಾರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನನಗೆ ಆಮೇಲೆ ನನಗೆ ಈಗಲೂ ಆಶ್ಚರ್ಯ ಅಂದ್ರೆ ತುಂಬಾ ಜನ ಈಗೆಲ್ಲ ಬೇರೆ ಬೇರೆ ಚಾನಲ್ಗಳೆಲ್ಲ ನೋಡ್ತಾ ಇರ್ತಾರೆ, ಬಟ್ ಅದ್ರ ಜೊತೆಗೆ ನಮ್ಮ ಉದಯ ಟಿವಿ ಅನ್ನೋ ಒಂದು ಚಾನಲ್ ನಮ್ಮ ಸೀರಿಯಲ್ ನೋಡ್ತಾ ಇದಾರೆ ಅನ್ನೋದೇ ನಂಗೆ ಆ ಅಜ್ಜಿ ಮುಖಾಂತರ ಅವಾಗ ಗೊತ್ತಾಗಿದ್ದು.
ನೋಡ್ತಾರೆ.
ಆ ಅಜ್ಜಿ ಬಂದು ಬೈದು, ಹಂಗೆಲ್ಲ ಮಾಡ್ಬೇಡ ನೀನು, ಅವ್ರಿಗೆ ಪಾಪ ಎಷ್ಟು ಗಂಡ ಹೆಂಡತಿ ಮಕ್ಳಿಗೋಸ್ಕರ ಎಷ್ಟು ಗೋಗರಿತಾ ಇದ್ದಾಳೆ, ನೀನ್ ಯಾಕೆ ಅವ್ಳಿಗೆ ಹಿಂಸೆ ಕೊಡ್ತೀನಿ ಹಂಗೆ ಅಂತ ಬಾಯ್ ಬಂದು, ಇಲ್ಲಮ್ಮ ನಾನು ಮಾಡ್ತಿರೋದ್ ಪಾತ್ರ ಅಷ್ಟೇನೆ, ಅದರಿಂದ ಹೊರಗ್ ಬಂದು ನಾನೊಬ್ಬ ನಾರ್ಮಲ್ ವ್ಯಕ್ತಿ, ನನಗೆ ಆತರ ಆಟಿಟ್ಯೂಡ್ ಇಲ್ಲ ಅಂತಂದಾಗ ಇನ್ಮೇಲೆ ಹಂಗ್ ಮಾಡಕ್ ಹೋಗ್ಬಿಡು, ಅಲ್ಲಿಂದ ಮುಗಿಸ್ಕೊಂಡು ಆಚೆ ಬಂದಂಗ ಆಯ್ತು. ಅಂದ್ರೆ ಈ ಶಾಂತಿ ನಿವಾಸ ಅನ್ನೋ ಒಂದು ಧಾರಾವಾಹಿ ನನ್ನ ನಿಜವಾಗ್ಲೂ ಇನ್ನೊಂದು ನನ್ನ ಜೀವನದಲ್ಲಿ ಒಂದು ಮೈಲಿಗಲ್ಲಾಗಿ ನಿಂತ್ಕೊಂತು. ಜನ ಇವಾಗ ಗುರುತಿಸ್ತಾ ಇದ್ದಾರೆ. ಅದ್ರಲ್ಲೂ ನಮ್ಮ ಹಾಸನದ ಜನತೆ, ನಾನು ಅವರಿಗೆ ಎಲ್ಲ ಪಾದಗಳಿಗೂ, ಅವರೆಲ್ಲರ ಪಾದಗಳಿಗೂ ನನ್ನ ನಮಸ್ಕಾರ ಮಾಡ್ತೇನೆ. ಯಾಕೆಂದ್ರೆ ನನ್ನ ಒಂದು ಪ್ರತಿ ಒಂದು ಸ್ಟೇಜಲ್ಲೂ ನಾನು ಝೀರೋ ಆಗಿದ್ದಾಗಲೂ ಇವಾಗ ಏನೋ ಒಂದು ಸಂಪಾದನೆ ಮಾಡಿದೆ, hero ಆಗೋವರೆಗೂ ನಮ್ಮ ಹಾಸನದ ಜನತೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹೀರೋ ಆಗೋವರೆಗೂ the word has to be used. ಇವತ್ತಿಗೂ ಗ್ರಾಮೀಣ ಪ್ರದೇಶಗಳಲ್ಲೇ ಧಾರಾವಾಹಿಗಳನ್ನು ಉಳ್ಕೊಂಡಿರೋದು.
ಹೌದು ಹೌದೌದು.
ಯಾಕಂದ್ರೆ ನಗರ ಪ್ರದೇಶದ ಜನ ಸೀರಿಯಲ್ ನೋಡೋದ್ಕಿಂತ OTT platform, K ಡ್ರಾಮಾಗಳನ್ನ ನೋಡೋದು ಜಾಸ್ತಿ. ಹಾಗಾಗಿ ಇವತ್ತಿಗೂ ನಮ್ಮ ಹಳ್ಳಿಗಳಲ್ಲಿ ಜನ ಧಾರಾವಾಹಿಗಳನ್ನ ನೋಡೋದು ಮತ್ತೆ ಕಲಾವಿದ್ರಿಗೆ ಒಂದ್ ಬೆಲೆ ಸಿಗ್ತಿರೋದೇ ಅಲ್ಲಿಂದ. ಶಾಂತಿ ನಿವಾಸಕ್ಕೆ ಲಗ್ಗೆ ಇಟ್ಟಿದ್ ಹೇಗೆ?
ಲಗ್ಗೆ ಇಟ್ಟಿದ್ದು ಹೇಗೆ ಅಂತಂದ್ರೆ, ನಾನು ಮೈನಾ ಅಂತ ಉದಯ ಟಿವಿಲೇ ಅದಕ್ಕೂ ಮುಂಚೆ ನೇತ್ರಾವತಿ ಅಂತ ಒಂದು ಸೀರಿಯಲ್ ಮಾಡ್ತಾ ಇರ್ತೀನಿ ಉದಯ ಟಿವಿಲಿ.
ಅದಕ್ಕೂ ಮುಂಚೆ ಓಕೆ, ಫಸ್ಟ್. ಹ್ಮ್ ಹ್ಮ್
ಫಸ್ಟ್ ನೇತ್ರಾವತಿ ಅಂತ ಸೀರಿಯಲ್ ಮಾಡ್ತಾ ಇರ್ತೀನಿ. ಅದಕ್ಕೆ ನನ್ನ ಫೇವ್ರೆಟ್ ಡೈರೆಕ್ಟರ್ ಅವರು ಕೂಡ, ತುಂಬಾ ಸೀರಿಯಲ್ ಅಲ್ಲಿ ನನ್ನ ಫೇವ್ರೆಟ್ ಡೈರೆಕ್ಟರ್ ಅವರು ಸಂತೋಷ್ ಸರ್ ಅಂತ ಹೇಳಿ, ಸಂತೋಷ್ ಗೌಡ ಅಂತ ಹೇಳಿ, ನಮ್ಮ ಹೊಳೆ ನರಸೀಪುರದವ್ರ, ಹಾಸನರ ಅವರು ಕೂಡ ನಮ್ಮ ಹಾಸನ ಹುಡುಗ ಅಂತ ಹೇಳ್ಬಿಟ್ಟು ಒಂದು ಆಪರ್ಚುನಿಟಿ ಕೊಡ್ತಾರೆ.
ಹ್ಮ್ ಹ್ಮ್ ಓ, ಹಾಸನದವರು. ಹ್ಮ್
ಅದು ನಮ್ಮ ಹೇಳಿದ ನನ್ನ ಗಾಡ್ ಫಾದರ್ ಅಂತ ಯತೀಶ್ ಅಣ್ಣ ಅಂತ ಅವರ ಫ್ರೆಂಡ್ ಇವರು ಸಂತೋಷ್ ಸರ್ ಅಂತೇಳಿ ನನಗೆ ಉದಯ್ ಟಿವಿಲಿ ನೇತ್ರಾವತಿ ಅನ್ನೋ ಒಂದು ಸೀರಿಯಲ್ ಅಲ್ಲಿ ನನಗೆ ಆಪರ್ಚುನಿಟಿ ಕೊಡ್ತಾರೆ.
ಹ್ಮ್ ಓಕೆ.
ಅದು ಆ ಪಾತ್ರದಲ್ಲಿ ಮಾಡುವಾಗ ನಾನು ಅದ್ರಲ್ಲೂ ಕೂಡ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದಾಗ ನಂಗೆ ಆ ಪಾತ್ರ ನನಗೆ ಚೆನ್ನಾಗಿ ಸೂಟ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಆ ಆಪರ್ಚುನಿಟಿ ಕೊಟ್ಟಾಗ ಆ ಚೆನ್ನಾಗಿ ಕ್ಲಿಕ್ ಆಗುತ್ತೆ. ಅಂದ್ರೆ ಒಂದು 10ರಿಂದ 15 ಎಪಿಸೋಡ್ ಬರುತ್ತೆ, ಚೆನ್ನಾಗಿ ಕ್ಲಿಕ್ ಆಗುತ್ತೆ. ಅವಾಗ ಏನ್ ಮಾಡ್ತಾರೆ ನಮ್ಮ ಡೈರೆಕ್ಟರ್, ಇಲ್ಲ ನಾನು ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ, ಅದ್ರಲ್ಲೂ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಬರುತ್ತೆ ಮಾಡು ಅಂತ ಅಂತಾರೆ. ಒಂದ್ ಸ್ವಲ್ಪ ತಿಂಗಳುಗಳು ಕಾಯ್ತೀವಿ. ಅದಾದ್ಮೇಲೆ ಮೈನಾ ಅನ್ನೋ ಒಂದು ಸೀರಿಯಲ್ ಬರುತ್ತೆ.
ಉದಯ ಟಿವಿಲೆ ಮೈನಾ ಅನ್ನೋ ಒಂದು ಸೀರಿಯಲ್ ಬರುತ್ತೆ. ಅಲ್ಲಿ ಭೈರ ಅನ್ನೋ ಒಂದು ಪಾತ್ರ ಮಾಡ್ಕೊಂಡು ನನಗೆ ಅಂತಾನೆ ಪಾಪ ನಮ್ಮ ಹಾಸನದ ಹುಡುಗ, ನಮ್ಮ ಹಾಸನ ಪ್ರತಿಭೆ ಬೆಳಿಬೇಕು ಅಂತ ಹೇಳಿ.
ನಿಮಗೋಸ್ಕರನೇ ಕ್ಯಾರೆಕ್ಟರ್ ಇನ್ಕ್ಲೂಡ್ ಮಾಡಿದ್ರ ಸೀರಿಯಲ್ ಅಲ್ಲಿ?
ಹೌದು ಹೌದು, ಆಕ್ಚುಲಿ ಆ ಕ್ಯಾರೆಕ್ಟರ್ ಇರ್ಲಿಲ್ಲ ನನಗೆ ಗೊತ್ತಿಲ್ದಿರೋಂಥ ಮಾಹಿತಿ ಪ್ರಕಾರ.
ವಾ,
ನಮ್ಮ ಹಾಸನದ ಹುಡುಗ ಅಂತೇಳಿ ಆ ನಮ್ಮ ಸಂತೋಷ್ ಸರ್ ನನಗೋಸ್ಕರ ಅಲ್ಲಿ ನಂಗೆ ದೀಪಿಕಾ ಮೇಡಮ್ ಅಂತೇಳಿ ಅವರು ಕೂಡ ನನಗೆ ಅವ್ರು ಒಂಥರ ಎರಡನೇ ತಾಯಿ ಇದ್ದಂಗೆ. ಅವರು ಕೂಡ ಒಂದು ಮಗ ಯಾವ ರೀತಿ ಕಷ್ಟದಲ್ಲಿದ್ದಾಗ ಸಪೋರ್ಟ್ ಮಾಡ್ತಾರೆ ಒಬ್ಬ ತಾಯಿ, ಆ ತರ ಸಪೋರ್ಟ್ ಮಾಡ್ಕೊಂಡ್ ಬರ್ತಾರೆ ನನಗೆ ದೀಪಿಕಾ ಮೇಡಮ್. ಆ ಒಂದು ಭೈರ ಅನ್ನೋ ಒಂದು ಕ್ಯಾರೆಕ್ಟರ್ನ ಸೃಷ್ಟಿ ಮಾಡ್ತಾರೆ. ಆ ಭೈರ ಅನ್ನೋ ಒಂದು ಕ್ಯಾರೆಕ್ಟರ್ ಸೃಷ್ಟಿ ಮಾಡಿದಾಗ ಅದು ತುಂಬಾ ಚೆನ್ನಾಗಿ ಹಿಟ್ ಆಗುತ್ತೆ. ಆಕ್ಚುಲಿ ನಂಗೆ ಆ ಉದಯ ಟಿವಿಲಿ ನಂಗೆ ಆ ಭೈರ ಒಂದು ಕ್ಯಾರೆಕ್ಟರ್ ಹಿಟ್ ಆಗುತ್ತೆ ಅನ್ನೋದು ನಂಗೂ ಕೂಡ ಒಂದು ಗೊತ್ತೇ ಇರ್ಲಿಲ್ಲ ನನಗೆ.
ಗೊತ್ತಿರ್ಲಿಲ್ಲ.
ಒಂದು ಫೈಟ್ ಸೀನ್ಸ್ ಎಲ್ಲ ಲಾಸ್ಟಿಗೆ ಬರ್ತಾ ದಿನಗಳ ಕಳೀತಾ ಒಂದು 6 ತಿಂಗಳು ವರ್ಕ್ ಮಾಡ್ತೀನಿ. ಆ ಭೈರ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಕ್ಲಾಸಿಕ್ ಆಗಿ ಹಿಟ್ ಆಗುತ್ತೆ.
Very good.
ಅವಾಗ ನನಗೆ ಆ ಚಾನಲ್ ಅಲ್ಲಿ ಸುನಿಲ್ ಸರ್ ಅಂತ ಹೇಳಿ ಒಬ್ರು EP channel executive producer Sunil sir ಅಂತ ಹೇಳಿ ಅವರು, ಇಲ್ಲ ಈ ಪ್ರತಿಭೆಗೆ ಒಂದು ಒಳ್ಳೆ ಅವಕಾಶ ಕೊಡ್ಬೇಕಲ್ಲ, ಒಂದು ಒಳ್ಳೆ ಪ್ರತಿಭೆ ಇದೆ, ಇದನ್ನ ಹೊರ ತೆಗೆಯುವಂತ ಕೆಲಸ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ತಂಡದಲ್ಲೇ ಮಾತಾಡ್ಕೊಂಡಾಗ ನನಗೆ ಈ ಶಾಂತಿ ನಿವಾಸ ಅನ್ನೋ ಒಂದು ಪಾತ್ರದಲ್ಲಿ ಸೀರಿಯಲ್ ಅಲ್ಲಿ ನನಗೊಂದು ಪಾತ್ರ ಸಿಗುತ್ತೆ. ಈ ನನ್ನ ಒಂದು ಪಾತ್ರ ವಿಕಾಸ್ ಅನ್ನೋದು ಮೊದಲು ಬೇರೆಯವ್ರು ಮಾಡ್ತಾ ಇರ್ತಾರೆ.
ಓಕೆ, ಅದಾದ್ಮೇಲೆ ಬದಲಾವಣೆ ಆಯ್ತು.
ಯಾಕೆ ಅಷ್ಟೊತ್ತಿಗೆ ನನಗೆ ಮೈನಾ ಮುಗೀತಲ್ಲ, ಆ ಟೀಮಲ್ಲೆಲ್ಲ ಡಿಸ್ಕಷನ್ ಮಾಡಿ, ಇಲ್ಲ ಈ ಮದನ್ಗೆ ಕ್ಯಾರೆಕ್ಟರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಮಾಡ್ತಾನೆ, ಆ ಹುಡುಗನಲ್ಲಿ ಪೊಟೆನ್ಶಿಯಲ್ ಇದೆ, ಒಂದು ಒಳ್ಳೆ ಎಬಿಲಿಟಿ ಇದೆ, ಮಾಡಿದ್ರೆ ಆ ಕ್ಯಾರೆಕ್ಟರ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾನೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ನಮ್ಮ ಚಾನಲ್ ಎಲ್ಲ ಡಿಸಿಷನ್ಸ್ ತಗೊಂಡು ನಮ್ಮ ಸುನಿಲ್ ಸರ್ ಅಂತ ಹೇಳಿ ಅವರು ನನಗೆ ಈ ವಿಕಾಸ್ ಅನ್ನೋ ಒಂದು ಪಾತ್ರನ ಮೊದಲು ಒಬ್ಬ ವ್ಯಕ್ತಿ ಮಾಡ್ತಾ ಇರ್ತಾರೆ, ನನಗೆ ರಿಪ್ಲೇಸ್ಮೆಂಟ್ ಮಾಡ್ತಾರೆ.
ಮೈನಾ ಮುಗೀತು, ರಿಪ್ಲೇಸ್ಮೆಂಟ್ ಮಾಡ್ತಾರೆ. ವೆರಿ. ಸೊ ಈ ರೀತಿ ನೀವು ಬಂದಿದ್ದು ಶಾಂತಿ ನಿವಾಸ.
ಶಾಂತಿ ನಿವಾಸಕ್ಕೆ ಬಂದಿದ್ದು. ಹೌದು
ಹೀರೋ ಆಗೋದು ಅಂತ ಅಂದ್ರೆ ಒಂದ್ ರೀತಿ ಸುಲಭ ಅಂತಾನೂ ಅಲ್ಲ, ಬಟ್ ಹೀರೋ ಆಗೋದು ಅಂದ್ರೆ ಒಂದು ಒಳ್ಳೆತನಗಳನ್ನ ಅಳವಡಿಸ್ಕೊಳ್ಳೋದು.
ಹೌದು ಹೌದು.
ಬಟ್ ಖಳನಾಯಕ ಆಗಿ ಮಾಡೋದಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅದಕ್ಕೆ ನಾವು ಫಿಸಿಕಲಿ ಪ್ರಿಪೇರ್ ಆಗೋದ್ಕಿಂತ ಮೆಂಟಲಿ ಬಹಳ ಪ್ರಿಪೇರ್ ಆಗ್ಬೇಕು. ಸೊ ಮೆಂಟಲಿ ಯಾವ ರೀತಿ ಪ್ರಿಪೇರ್ ಆದ್ರಿ ಈ ಒಂದ್ ಪಾತ್ರ ಮಾಡ್ಲಿಕ್ಕೆ, ಖಳನಾಯಕನ್ ಪಾತ್ರ ಮಾಡ್ಲಿಕ್ಕೆ?
ನನಗೆ ನಮ್ಮ ಸುನಿಲ್ ಸರ್ ಮೊದಲೇ ಹೇಳಿದ್ರು ಏನಂತಂದ್ರೆ, ಇದು ಒಂಥರ ಡುವೆಲ್ ಕ್ಯಾರೆಕ್ಟರ್ ತರ ಬರುತ್ತೆ ಮದನ್, ಈಗ ಹೆಂಗೆ ಸ್ವಿಚ್ ಆನ್ ಸ್ವಿಚ್ ಆಫ್ ತರ. ನೀನು ಇಲ್ಲಿವರೆಗೂ ಏನ್ ನೆಗೆಟಿವ್ ಪಾತ್ರಗಳು ಮಾಡ್ಕೊ ಬಂದಿದ್ದಿ, ಯಾವ್ದು ಪಾಸಿಟಿವ್ ಮಾಡಿಲ್ಲ ನಾನು ಇಲ್ಲಿವರೆಗೂ ಇಷ್ಟು ಪ್ರಾಜೆಕ್ಟ್ಸ್ ಗಳು ಮಾಡಿದ್ದೀನಿ.
ಮಾಡಿದೆಲ್ಲ. Don't worry, ಡಾಲಿ ಧನಂಜಯ್ ಕೂಡ ನೆಗೆಟಿವ್ ಪಾತ್ರ ಮಾಡ್ಕೊಂಡೇ ನೆಕ್ಸ್ಟ್ ಹೀರೋ ಆಗಿದ್ದು.
ಖಂಡಿತ ಖಂಡಿತ. ನಾನು ಇಲ್ಲಿವರೆಗೂ ಎಷ್ಟು ಪ್ರಾಜೆಕ್ಟ್ಸ್ ಗಳು ಮಾಡಿದೀನಿ, ಎಲ್ಲ ನೆಗೆಟಿವ್ ಕ್ಯಾರೆಕ್ಟರ್. ಅವಾಗೆಲ್ಲ ತರ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ಕೊ ಬಂದಾಗ ನಂಗೊಂದು ಒಂದು ಗೊತ್ತಿತ್ತು, ನಂಗೊಂದು ಕ್ಲಿಯರ್ ಪಿಕ್ಚರ್ ಇತ್ತು, ಈ ತರ ನೆಗೆಟಿವ್ ಕ್ಯಾರೆಕ್ಟರ್ ಅಂತ ಇದೇ ತರ ಮಾಡೋದು. ಬಟ್ ಇದು ನನಗೆ ಆಕ್ಚುಲಿ ಹೇಳ್ಬೇಕಂತಂದ್ರೆ ಡಿಫಿಕಲ್ಟ್ ಕ್ಯಾರೆಕ್ಟರ್.
ಹೌದು.
ಇದೊಂಥರ ಫ್ಯಾಮಿಲಿ ಪರ್ಸನ್ ಜೊತೆಗೆ ನೆಗೆಟಿವ್ ಪಾತ್ರ ನಾನು ನಿಭಾಯಿಸ್ಕೊಂಡು ಹೋಗ್ಬೇಕು.
Negative shade. ಹ್ಮ್
ನಂಗೆ ನಮ್ಮ ಸುನೀಲ್ ಸರ್ ಹೇಳ್ತಾರೆ, ಇದೊಂಥರ switch on switch off character ಮತ್ತು ತುಂಬಾ ಸೆಟಲ್ಡ್ ಆಗಿ ಆಕ್ಟ್ ಮಾಡುವಂತ ಒಂದು ನೆಗೆಟಿವ್ ಕ್ಯಾರೆಕ್ಟರ್, ತುಂಬಾ ಸ್ಟೇಬಲ್ ಆಗಿ ಮಾಡ್ಬೇಕು ನೀವು ಅಂತಂದು.
ಹ್ಮ್
ಸರಿ ಸರ್, ಬಟ್ ಈ ಪಾತ್ರ ಸ್ಟಾರ್ಟಿಂಗ್ ಮಾಡುವಾಗ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂತಂದ್ರೆ ನಾವು ನಮ್ದೇ ಆದಂತ ಒಂದು ನೆಗೆಟಿವ್ ಅಂತ ಒಂದು ಫಿಕ್ಸ್ ಇತ್ತು, ಒಂದು ಆರಗೆಂಟು ಫುಲ್ ಅವರು ರೌಡಿಸಮ್ ಆ ತರ ಇತ್ತು. ಬಟ್ ಇದು ಮಾಡುವಾಗ ಸ್ವಲ್ಪ ಕಷ್ಟ ಆಯ್ತು ನಂಗೆ. ನಮ್ಮ ಎಸ್ ಗೋವಿಂದ್ ಸರ್ ಅಂತೇಳಿ ನಮ್ಮ ಈ ಶಾಂತಿ ನಿವಾಸದ ಒಂದು ನಿರ್ದೇಶಕರು ಎಸ್ ಗೋವಿಂದ್ ಸರ್ ಅವ್ರು ಒಂದೇ ಮಾತು ಹೇಳಿದ್ದು, ಇಲ್ಲಿವರೆಗೂ ನೀನ್ ಏನ್ ಮಾಡಿದೆ ಅದನ್ನೆಲ್ಲ ಹೊರತುಪಡಿಸಿ ಬಿಟ್ಬಿಡು ಅದನ್ನ, ಈಗ ಏನ್ ಮಾಡ್ತಿದ್ದೆ ಅದನ್ನ ಮಾತ್ರ ನಿನ್ ತಲೆಯಲ್ಲಿ ಹಿಡ್ಕೊ, ತುಂಬಾ ಸೆಟಲ್ಡ್ ಆಗಿ ಮಾಡ್ಬೇಕು, ನಿನ್ನ ಆಕ್ಟ್ ಮಾಡ್ತಿದ್ಯ ಅನ್ನೋದೇ ಗೊತ್ತಾಗ್ಬಾರ್ದು ಜನಕ್ಕೆ, ಆ ತರ ಆಕ್ಟ್ ಮಾಡ್ಬೇಕಂತ.
ಹ್ಮ್ ಹ್ಮ್.
ಅವಾಗ ಕುತ್ಕೊಂಡು ಒಂದೊಂದು ಡೀಟೇಲ್ ಆಗಿ ವರ್ಕ್ ಮಾಡಕ್ ಶುರು ಮಾಡಿದ್ರು ನಮ್ಮ ನಿರ್ದೇಶಕರು. ಒಳ್ಳೆ ಟ್ಯಾಲೆಂಟೆಡ್ ಪರ್ಸನ್. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಕಲ್ತ್ಕೊಂಡು ಬಂದಿದ್ದಕ್ಕೆ ಇವತ್ತು ಈ ಒಂದು ಶಾಂತಿ ನಿವಾಸದಲ್ಲಿ ಆ ಒಂದು ಕ್ಯಾರೆಕ್ಟರ್, ವಿಕಾಸ್ ಅನ್ನೋ ಒಂದು ಕ್ಯಾರೆಕ್ಟರ್ ಸ್ಟೇಬಲ್ ಆಗಿ ನಿಂತ್ಕೊಂತು.
ವಿಕಾಸ್ ಕ್ಯಾರೆಕ್ಟರ್ ನಿಮ್ ಲೈಫ್ ನ ಟರ್ನ್ ಓವರ್ ಅಂತ ನಿಮ್ಗೆ ಅನ್ಸುತ್ತ?
100% ಮಾ, 100%.
ಯಾಕಂದ್ರೆ ಒಳ್ಳೆ ಹೆಸರು ಕೊಡ್ತು, ಜನ ಗುರ್ತಿಸ್ತಾರೆ, ಒಳ್ಳೆ ಅವಕಾಶ ಕೊಡ್ತು.
ಹೌದು ಹೌದು,
ಸೊ ಹೊರಗಡೆ ಎಲ್ಲೋದ್ರು ಈ ಪಾತ್ರಕ್ಕೆ ಅಜ್ಜಿನೇ ಬೈತಾರೆ ಅಂತ ಅಂದ್ರೆ, ಸೊ ಒಳ್ಳೆ ಟರ್ನ್ ಓವರ್ ಕೊಟ್ಟಿದಂತಹ ಪಾತ್ರ.
ಹೌದೌದು, ಖಂಡಿತ ಖಂಡಿತ. ನನಗೆ ಈ ಶಾಂತಿ ನಿವಾಸ ಒಂದು ನಮ್ಮ ಸುನೀಲ್ ಸರ್ ಆಗಿರು, ನಮ್ಮ ಸಂತೋಷ್ ಸರ್, ದೀಪಿಕಾ ಮೇಡಮ್ ಅವರ ಒಂದು ರೆಫರೆನ್ಸ್ ಮೇಲೆ ನನಗೆ ಈ ಶಾಂತಿ ನಿವಾಸ ಸೀರಿಯಲ್ ಸಿಕ್ಕಿದ ಮೇಲೆ ನನ್ನ ಲೈಫೇ ಒಂಥರ ಕಟ್ ರೂಟ್ ಇತ್ತು. ಈಗ ಒಂಚೂರು ಒಂದು ಸ್ಟೇಬಲ್ ರೂಟ್ ಸಿಕ್ಕಿದೆ. ಒಂದು ನೆಕ್ಸ್ಟಿನ ನನ್ನ ಒಂದು ಮುಂದಿನ ಬೆಳವಣಿಗೆಗೆ ಒಂದು ಮೈಲುಗಲ್ಲಾಗಿ ನಿಂತ್ಕೊಂಡಿದೆ ಈ ಶಾಂತಿ ನಿವಾಸ ಧಾರಾವಾಹಿ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಇನ್ನೊಂದು ನನ್ನ ಪರ್ಸನಲ್ ಕ್ವಶನ್, ಈ ಖಳನಾಯಕ್ ನಿಂಗೆ ಯಾರೋ ಗರ್ಲ್ ಫ್ರೆಂಡ್ ಇಲ್ವಾ ಅಂತ?
ಗರ್ಲ್ ಫ್ರೆಂಡ್ ತುಂಬಾ ಜನಕ್ಕೆ ಈ ಪ್ರಶ್ನೆ ಕಾಡ್ತಾ ಇದೆ. ಆಕ್ಚುಲಿ ಹೇಳ್ಬೇಕಂತ ತುಂಬಾ ಜನ ಗೊತ್ತಿಲ್ಲ. ಸೀರಿಯಸ್ ಹೇಳ್ಬೇಕಂದ್ರೆ I'm still single.
Single girls. Okay, ಕಡೆಯದಾಗಿ ನೀವು ಇವಾಗ ಹೊಸದಾಗಿ ಸಿನಿಮಾಗ್ ಬರೋರ್ಗಾಗ್ಲಿ, ನೀವು ನಮ್ಮ ಹಾಸನದ ಜನಕ್ಕಾಗ್ಲಿ ಅಥವಾ ಬೇರೆ ಯಾರಿಗೇ ಆಗ್ಲಿ thanks ಹೇಳೋದಾಗ್ಲಿ, ಏನೇ ಹೇಳ್ಬೇಕು ಈ ಮೂಲಕ ತಿಳಿಸ್ಬೇಕು, ನಾನು ಇವರಿಗೆ ಡೈರೆಕ್ಟ್ ಆಗಿ ಹೇಳಕ್ ಆಗಿಲ್ಲ, ಬಟ್ ಈ ಮೂಲಕ ನಾನು ಅವ್ರಿಗೊಂದು ಟ್ರಿಬ್ಯೂಟ್ ಕೊಡ್ತೀನಿ ಅಂತ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟ?
ನನ್ನ ಇವಾಗಿನ ಯೂತ್ಸಿಗೆ, ನನ್ನ ಫ್ರೆಂಡ್ಸ್ಗೂ, ಫ್ಯಾಮಿಲೀಸ್ ಆಗಿರ್ಬೋದು, ಎಲ್ರಿಗೂ ಕೂಡ ನಾನು ಒಂದು ಈಗ ಬರ್ತಿರೋ ಯೂತ್ಸಿಗೆ ನಾನು ಒಂದೇ ಸಜೆಷನ್ ಕೊಡಕ್ಕೆ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ದಯಮಾಡಿ ಆದಷ್ಟು ಪೇಷನ್ಸ್ ಇಂದ ಇರಿ, ತಾಳ್ಮೆಯಿಂದ ಇರಿ. ಅವಕಾಶಗಳು ಎಲ್ರಿಗೂ ಸಿಗುತ್ತೆ. ಬಾಸ್ ಹೇಳಿದ್ದಾರೆ, ಇಂಡಸ್ಟ್ರಿ ಅನ್ನೋದು ಯಾರಪ್ಪನ ಮನೆ ಸೊತ್ತೇನಿಲ್ಲ. ಕಲಾವಿದನಾಗಿ ಹುಟ್ಟಿದಾನೆ ಅಂತ ಅಂದ್ಮೇಲೆ 100% ಕಲಾ ಸರಸ್ವತಿ ಒಂದಲ್ಲ ಒಂದಿನ ಹೊಲಿತಾಳೆ. ಅದಕ್ಕೆ ಕಾಯ್ಬೇಕಷ್ಟೇನೆ, ಅವಕಾಶಗಳು ಸಿಕ್ಕೇ ಸಿಗುತ್ತೆ. ನಾನು ಕೂಡ 50-60 ಫೇಲ್ಯೂರ್ಸ್ ನೋಡಿ ಇಲ್ಲಿ ಈ ಒಂದು ಆಪರ್ಚುನಿಟೀಸ್ ತಗೊಂಡಿದ್ದು. 100% ಒಂದು ಅವಕಾಶಗಳು ಸಿಕ್ಕೇ ಸಿಗುತ್ತೆ. ಒಂದು thanks ಹೇಳಕ್ ಯಾರಿಗೆ ಇಷ್ಟಪಡ್ತೀನಿ ಅಂತಂದ್ರೆ, ನಾನು ಅವಾಗ್ಲೇ ಹೇಳಿದ್ದೀನಿ, ನನ್ನ ಹಾಸನದ ಜನತೆ. ನನ್ನ ಹಾಸನದ ಜನತೆಗೆ ಈ ಮೂಲಕ thanks ಹೇಳಕ್ ಇಷ್ಟಪಡ್ತೀನಿ. ನಿಮ್ಮಿಂದ ನಾನು ಇವತ್ತು ಈ ಜಾಗದಲ್ಲಿ ಕೂತ್ಕೊಂಡು ಏನಾದ್ರು ಒಂದೆರಡು ಮಾತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನೀವು ಕೊಟ್ಟಂತ ಭಿಕ್ಷೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸಾರಿ, ಸದ್ಯಕ್ಕೆ ಯಾರಿಗೂ ಇಲ್ಲ.
<laughs> Maybe you are inspiration for ತುಂಬಾ ಜನಕ್ಕೆ ಇನ್ಸ್ಪಿರೇಷನ್ ಆಗಬಹುದು ನಿಮ್ ಜೊತೆ ಮಾತಾಡಿದ್. ಯಾಕಂದ್ರೆ ಮುಳ್ಳಿಂದ ಶುರುವಾಗಿ ಹೂ ತನಕ ಬರೋದು ಒಂದು ಸುಲಭ ಅಲ್ಲ ಇಂಡಸ್ಟ್ರಿಯಲ್ಲಿ. ಇಂಡಸ್ಟ್ರಿ ಅನ್ನೋದೇ ಒಂದ್ ದೊಡ್ಡ ಬ್ರಹ್ಮಾಂಡ. ಅಲ್ಲಿ ಒಳಗಡೆ ಹೋದಾಗ ನಾವು ಚಿಕ್ಕ ಹುಳಗಳ ತರ ಕಾಣಿಸ್ತೀವಿ, ಗೊತ್ತಿರೋ ಹಾಗೆ. ಯಾಕಂದ್ರೆ ದೊಡ್ಡ ಸ್ಟಾರ್ಗಳು, ಪ್ಯಾನ್ ಇಂಡಿಯಾ ಸ್ಟಾರ್ಗಳ ಮಧ್ಯೆ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡ್ ಬಂದವರು ಜನರು ಕಾಣಿಸಲ್ವೇನೋ ಅನ್ನುವಾಗ ಇಲ್ಲ, ಜನಕ್ಕೂ ತಲುಪಿಸ್ಬೋದು ಅನ್ನೋದಕ್ಕೆ ಬಹುಶಃ ನಿಮ್ ಪಾತ್ರ ಒಂದು ಉದಾಹರಣೆ ಆಗುತ್ತೆ ಅನ್ಸುತ್ತೆ. ವೈಂಡ್ ಅಪ್ ಮಾಡ್ಬೋದಲ್ಲ?
ಹಾ.
ಸೊ ಇವತ್ತು ನಮ್ಮ ನಿಜವಾಗ್ಲೂ ಕನ್ನಡ ನಮ್ ಸ್ಟೇಟ್ ಅಲ್ಲಿ ಎಲ್ಲಿ ಉಳ್ಕೊಂಡಿದೆ ಅಂದ್ರೆ ಅದು ಸಿನಿಮಾಗಳಲ್ಲಿ ಮತ್ತೆ ಧಾರಾವಾಹಿಗಳಲ್ಲಿ. ಸೊ ಧಾರಾವಾಹಿಗಳಲ್ಲಿ ಮತ್ತೆ ಸಿನಿಮಾಗಳಲ್ಲಿ ಅಭಿನಯಿಸೋರು ನಿಜವಾಗ್ಲೂ ಕನ್ನಡನ ಉಳಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೊಂದು ಸೆಲ್ಯೂಟ್ ನ ಹೇಳಲೇಬೇಕು. ನಮ್ಮ ಹಿರಿಯರು ಹೇಳ್ತಾರಲ್ಲ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ, ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಕೂಡ ಅದೇ ಗೋವರ್ಧನಗಿರಿಯಾಗುತ್ತದೆ ಅಂತ. ಇದೇ ರೀತಿ ನಮ್ಮ ಹಾಸನದಲ್ಲಿರುವಂತಹ ಹಿಡನ್ ಟ್ಯಾಲೆಂಟ್ಸ್ ಗಳನ್ನ ನಮ್ಮ ಹಾಸನ್ ನ್ಯೂಸ್ ಮೂಲಕ ನಿಮ್ ಮುಂದೆ ಆಗಾಗ ತರ್ತಾ ಇರ್ತೀವಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.